Sri Basava TV ವೀಕ್ಷಕರಿಗೆಲ್ಲ ಶರಣು ಶರಣಾರ್ಥಿ. ನಾನು ಸತ್ಯಶ್ರೀ. ಖಾನಾವಳಿ ಆರೋಗ್ಯಪೂರ್ಣ ಅಡುಗೆ ಕಾರ್ಯಕ್ರಮಕ್ಕೆ ಸ್ವಾಗತ. ನಮ್ಮ ಇಂದಿನ ಖಾನಾವಳಿ ಕಾರ್ಯಕ್ರಮಕ್ಕೆ ರತ್ನಮ್ಮ ಜಯಣ್ಣ ಅವರು ಬಂದಿದ್ದಾರೆ. ಅವರು ಈಗಾಗಲೇ ಖಾನಾವಳಿ ಕಾರ್ಯಕ್ರಮಕ್ಕೆ ಬಂದು ಎರಡು ಅಡುಗೆಗಳನ್ನ ನಮಗೆ ಪರಿಚಯಿಸಿದ್ದಾರೆ. ಇವತ್ತು ನೋಡೋಣ ಯಾವ ಅಡುಗೆ ಮಾಡ್ತಾರೆ ಅಂತ. ಅಮ್ಮ, ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ, ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ಅಮ್ಮ, ಆಲ್ರೆಡಿ ನೀವು ಎರಡು ಅಡುಗೆಗಳನ್ನ ನಮಗೆ ಪರಿಚಯಿಸಿದ್ದೀರಾ, ಬಂದಿದ್ದೀರಾ ಎಪಿಸೋಡಲ್ಲಿ.
ಹೌದು ಹೌದು.
ಸೊ ಇವತ್ತು ಯಾವ ಅಡುಗೆ ಮಾಡ್ತಾ ಇದ್ದೀರಾ?
ನಾನು ಫಸ್ಟು ಸ್ವಲ್ಪ ಡಿಫ್ರೆಂಟ್ ಆಗಿರೋಂಥ ಒಂದು ಟೊಮೊಟೊ ಗೊಜ್ಜು, ಮತ್ತು ಇದು ಎಲ್ಲರೂ ಹೊರಗಡೆ ಹೋಗಬೇಕಾದ್ರೆ ಅದನ್ನು ನಾವು ಕ್ಯಾರಿ ಮಾಡಲಿಕ್ಕೆ ಅನುಕೂಲ ಆಗೋಂಥದ್ದು, ಇಟ್ಟರೆ 2-3 ದಿನ ಇಟ್ಕೊಳ್ಳೋ ಅಂಥ ಆ ಥರ ಟೊಮೊಟೊ ಗೊಜ್ಜು ಮಾಡ್ತಾಯಿದ್ದೀನಿ.
ಹಾ ಹಾ ಹ್ಮ್ ಹ್ಮ್ ಯಾವುದು? ಇದು ಟೊಮ್ಯಾಟೊ ಗೊಜ್ಜು. ಹಾ ಹಾ ಹಾ
ಹಾಗೆ ಮತ್ತೆ ಇನ್ನು ಬೇಬಿ ಕಾರ್ನ್ ಅಂದರೆ ಸ್ವೀಟ್ ಕಾರ್ನ್ ವಡ ಅಂತ ಮಾಡ್ತಾಯಿದ್ದೀನಿ. 2 ಐಟಮ್ ಮಾಡ್ತಾಯಿದ್ದೀನಿ ಇವತ್ತು ನಾನು,
ಸ್ವೀಟ್. ಓಕೆ ಓಕೆ. ಒಂದು ಸ್ವೀಟ್ ಕಾರ್ನ್ ವಡ, ಮತ್ತೊಂದು ಟೊಮ್ಯಾಟೊ ಗೊಜ್ಜು.
ವಡ ಮತ್ತು ಟೊಮೊಟೊ ಗೊಜ್ಜು.
ಓಕೆ ಓಕೆ. ಇದಾದ್ರೆ ನೀವು ಮಾಡಿ ಇಟ್ಕೊಂಡು ಸ್ವಲ್ಪ ದಿನ ಇಟ್ಕೊಂಡು ತಿನ್ಬೋದು.
ತುಂಬ ಈಗ ನಾವೆಲ್ಲ ಟ್ರಾವೆಲ್ ಮಾಡಬೇಕಾದ್ರೆ ಅದನ್ನು ಒಂದು 2-3 ದಿನ ಇಟ್ಕೊಳ್ಳೋ ಹಾಗೆ ಡ್ರೈ ಆಗಿ ಮಾಡ್ಕೊಂಡು ಹೋಗೋದ್ರಿಂದ ಅದು ಸೇವ್ ಆಗುತ್ತೆ ನಮಗೆ.
ಹ್ಮ್ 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 ಹೌದು, ಎಲ್ಲೆಲ್ಲೋ ಹೋಟ್ಲಲ್ಲೆಲ್ಲ ಹೋಗಿ ತಿನ್ನೋದ್ಕಿಂತ.
ಬೇರೆ ಹೋಟೆಲಲ್ಲಿ ತಿನ್ನೋ ಬದಲು ಚಪಾತಿ ಮತ್ತು ಇದನ್ನು ತೊಗೊಂಡೋದ್ರೆ ನಾವು ಅದನ್ನು ಹೊರಗಡೆ ಸೇವ್ ಮಾಡ್ಕೊಂಡು ಆರೋಗ್ಯ ಕಾಪಾಡ್ಕೋಬೋದು ಅನ್ನೋ ದೃಷ್ಟಿಯಿಂದ.
ಹ್ಮ್ ಹ್ಮ್ ಓಕೆ ಓಕೆ. ಮತ್ತೆ ಇನ್ನೊಂದು ತುಂಬಾ ಈಸಿ ಟೊಮ್ಯಾಟೊ ಅಂದ್ರೆ ನಾನು ಹೇಳೋದು ಟೊಮ್ಯಾಟೊ ತರಕಾರಿ ಸಿಗೋದು ತುಂಬಾ ಈಸಿ ಅಲ್ವಾ?
ಹೌದು, ಈಸಿ ಈಸಿ
ಎಲ್ಲ ಕಡೆನೂ ಟೊಮ್ಯಾಟೊ ಇರುತ್ತೆ, ಸಿಗತ್ತೆ.
ಸಿಕ್ಕತ್ತೆ.
ಹ್ಮ್
ಆದರೆ ಏನು ಸಿಕ್ಕತ್ತೆ ಅದರಲ್ಲಿ ಒಂದು ಸ್ವಾದಿಷ್ಟವಾದದ್ದು ಮಾಡಿಕೊಂಡು ಕ್ಯಾರಿ ಮಾಡ್ಬೋದು ಅಂತ ಅಷ್ಟೆ.
ಹೌದು ಹೌದೌದು. ಓಕೆ, ಏನೆಲ್ಲ ಸಾಮಗ್ರಿಗಳು ಬೇಕು?
ನೋಡಿ, ಇದು ಟೊಮೊಟೊ ಸಣ್ಣಗೆ ಸ್ಲೈಸ್ ಮಾಡ್ಕೊಂಡಿರೋದು, ಹಚ್ಕೊಂಡಿರೋದು.
ಹ್ಮ್ ಹ್ಮ್
ಈರುಳ್ಳಿನೂ ಅಷ್ಟೇ ಉದ್ದಗೆ ಹಚ್ಕೋಬೇಕು.
ಹ್ಮ್ ಹ್ಮ್
ಇದು ಸ್ವಲ್ಪ ಸಾಂಬಾರು ಪುಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಇದು ಸ್ವಲ್ಪ ಗರಂ ಮಸಾಲ, ಹಸಿಮೆಣ್ಸಿಕಾಯಿ, ಧನಿಯಾ ಪುಡಿ ಮತ್ತು ಹಸಿಮೆಣ್ಸಿಕಾಯಿ ಪುಡಿ, ಸಾಲ್ಟು, ಸ್ವಲ್ಪ ಅಲಂಕಾರಕ್ಕೆ ಕೊತ್ತಂಬರಿ ಸೊಪ್ಪು, ಇಷ್ಟು ಉಪಯೋಗಿಸ್ತಾರೆ.
ಹ್ಮ್ ಹ್ಮ್ ಓಕೆ ಓಕೆ ಓಕೆ. ತುಂಬಾ ಒಂದು ಏನದು ಸರಳವಾಗೇ ಇದೆ, ತುಂಬಾ ಏನದು ಕಾಂಪ್ಲಿಕೇಟೆಡ್ ಅಂತ ಅನಿಸ್ತಲ್ಲ. ಎಲ್ಲ ಎಲ್ಲ ಅಡುಗೆ ಮನೇಲಿ ಏನೇನಿದೆಯೋ ಅದನ್ನ ಇಟ್ಕೊಂಡ್ಬಿಟ್ಟಿದ್ದೀರಾ.
ಏನಿಲ್ಲ, ಇರೋ ಅಂಥದ್ದೇ ಸ್ವಲ್ಪ ಸ್ಪೈಸಿಯಾಗಿ ಚೆನ್ನಾಗಿರುತ್ತೆ.
ಸರಿ, ಓಕೆ ಓಕೆ.
ಮಾಮೂಲಿ ಟೊಮೊಟೊ ಗೊಜ್ಜು ಅಂತಾರೆ, ಸ್ವಲ್ಪ ಟೊಮೊಟೊ ಈರುಳ್ಳಿ ಹೆಚ್ಚಾಕೊಂಡು ಖಾರದ ಪುಡಿ ಹಾಕ್ಕೊಂಡು ಮಾಡ್ಕೊಂಡು ಉಪಯೋಗಿಸ್ತಾರಲ್ವ, ಅದಕ್ಕಿಂತ ಸ್ವಲ್ಪ ಸ್ಪೈಸಿಯಾಗಿ ಟೇಸ್ಟಿಯಾಗಿರುತ್ತೆ.
ಹ್ಮ್ ಹ್ಮ್ ಮಾಡ್ತಾರೆ. ಹ್ಮ್ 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 ಹ್ಮ್
ಅನ್ನಕ್ಕೆ, ಚಪಾತಿಗೆ, ಪೂರಿಗೆ ಎಲ್ಲದಕ್ಕೂ ಸೂಟ್ ಆಗೋಂಥದ್ದು.
ಓಕೆ, ಸರಿ. ಹಾಗಾದ್ರೆ ಶುರು ಮಾಡೋಣಲ್ಲ. ಏನ್ ಬೇಕು ನಿಮಗೆ?
ಖಂಡಿತ ಮಾಡೋಣ. ನಾನು ಫಸ್ಟ್ ಒಲೆ ಹಚ್ಕೊತೀನಿ, ಇಟ್ಕೊಡಿ, ಪ್ಯಾನ್ ಕೊಡಿ.
ಓಕೆ ಓಕೆ, ಸರಿ ಸರಿ. ಸೊ ನೀವು ಮೊದಲನೇ ಸಲ ಬಂದು ಅಡುಗೆ ಮಾಡಿದ್ದೀರಾ, ಹೇಗನ್ನಿಸ್ತಮ್ಮ ಖಾನಾವಳಿಯಲ್ಲಿ? ಈ ಅಂದ್ರೆ ಮಾಡಿ ಆದ್ಮೇಲೆ ಅವತ್ತು ಹೇಳಿದೀರಾ ನೀವು ಬಸವ ವಾಹಿನಿಯ ಬಗ್ಗೆ ಎಲ್ಲ ತುಂಬಾ ಮಾತಾಡಿದ್ರಿ, ತುಂಬಾ ಖುಷಿಯಾಗಿದೆ ಅಂತ ಹೇಳಿದ್ರಿ. ನಿಮ್ಮ ಏನದು ಸ್ನೇಹಿತರೆಲ್ಲ ಏನಂದ್ರು ನೋಡಿದ್ದಾರೆ ಅಂದ್ರೆ ಹೋಗಿದ್ದಕ್ಕೆ, ಅಥವಾ ಯಾವ ತರ ರಿಯಾಕ್ಷನ್ ಬಂತು ನಿಮ್ಗೆ?
ಹಾಂ, ಅಂದರೆ ತುಂಬ ಜನ ನಾವು ಪಾರ್ಟಿಸಿಪೇಟ್ ಮಾಡಬೇಕು ಅನ್ನೋ ಒಂದು ಮನಸ್ಥಿತಿ ಅವ್ರಿಗೆ ಬರ್ತಾ ಇದೆ.
ಹಾ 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 ಹಾ
ಹೊಸದಲ್ವಾ, ಏನೋ ಈ ಎಲ್ಲರ ಸ್ವಭಾವ ಹೇಗೆ ಅಂತಂದರೆ ಸ್ವಲ್ಪ ಮುಂದುವರಿಯೋದಕ್ಕೆ ಹಿಂಜರಿಕೆ ಇರುತ್ತೆ.
ಹ್ಮ್ ಹ್ಮ್ ಹೌದು ಹೌದು.
ಯಾರು ಒಬ್ಬರು ಮುಂದುವರೆದಾಗ ಅವರೂ ಬರಲಿಕ್ಕೆ ಪ್ರಿಪೇರ್ ಆಗ್ತಾರೆ.
ಹಾ ಹೌದೌದು.
ಹಾಗಾಗಿ ನಾವು ಫಸ್ಟು ಬಂದು 3 ಜನ ಮಾಡಿದ್ವಿ.
ಹಾ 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 ಬರ್ಲಿಕ್ಕೆ ತಯಾರಿದ್ದಾರೆ.
ಈಗ ಎಲ್ಲರೂ ಬರ್ಲಿಕ್ಕೆ ತಯಾರಿ ಮಾಡ್ತಾರೆ.
ಒಂದು ನೀವೊಂದು ಪ್ರೇರಣೆ ಆಗಿಬಿಟ್ಟಿದ್ದೀರಾ ಅಂತ ಆತರ.
ಪ್ರೇರಣೆ, ಹೌದು.
ಅದ್ ಯಾವಾಗ್ಲೂ ಅಷ್ಟೇ, ಓ ನನ್ನ ಫ್ರೆಂಡ್ ಈಗ ರತ್ನಮ್ಮ ಅವ್ರು ಬಂದಿದ್ದಾರೆ, ಸೊ ನಾವು ಹೋಗೋಣ ಅಂತ ಎಲ್ಲ ಒಂದ್ ಕಡೆ ನೀವೊಂದು ಮೋಟಿವೇಶನ್ ಆಗಿದ್ದೀರಾ ಅಂತ.
ಯಾಕೆಂದರೆ ನಾವು ಹೌದು ಹೌದು ಮೋಟಿವೇಶನ್ ಖಂಡಿತ.
ಓಕೆ ಓಕೆ. ಎಣ್ಣೆ ಬೇಕಾ ಅದಕ್ಕೆ?
ಹಾಗಾಗಿ ಹಾಂ ಬೇಕಾಗುತ್ತೆ. ಎಣ್ಣೆ ಕೊಡಿ ಸ್ವಲ್ಪ.
ಓಕೆ.
ಇದು ಸ್ವಲ್ಪ ಜಾಸ್ತಿ ಎಣ್ಣೆ ಬೇಕು, ಯಾಕಂದರೆ ಪ್ರಿಸರ್ವೇಷನ್ ಮಾಡಿ ನಾವು ಇಟ್ಕೋಬೇಕಲ್ವ ಸ್ವಲ್ಪ ದಿನ.
ಹ್ಮ್ ಹ್ಮ್ ಓಕೆ ಓಕೆ.
ಸ್ವಲ್ಪ ಟೊಮೊಟೊ ಈರುಳ್ಳಿ ಎಲ್ಲ ಬೇಯಿಸಿ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕೋಬೇಕಾಗತ್ತೆ.
ಹ್ಮ್ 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 Okay okay.
ಅಲ್ಲೇ ಸಟ್ಕ ಇದೆ ಅಲ್ಲ?
ಇದೆ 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 ಇದೆ.
Okay okay. ಈ ಥರ ಗೊಜ್ಜುಗಳೆಲ್ಲ ತುಂಬ ಗೊತ್ತಾ ನಿಮ್ಗೆ, ಮಾಡಿದ್ದೀರಾ?
ಅಂದರೆ ಗೊಜ್ಜುಗಳು ಅಂತಂದರೆ ಈ ಹೊರಗಡೆ ಹೋಗಬೇಕು ಅಂತಂದಾಗ ಬೇರೆ ಬೇರೆ ವೆರೈಟಿ ಮಾಡ್ಕೊಂಡು ಹೋಗ್ತೀವಿ.
ಹ್ಮ್ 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 ಹ್ಮ್
ಈ ಅದೇ ಮೆಂತ್ಯ ಗೊಜ್ಜು ಈ ಥರದ್ದೆಲ್ಲ ಇರುತ್ತಲ್ಲ, ಅಥವಾ ಪುಳಿಯೋಗರೆ ಗೊಜ್ಜು ತೊಗೊಂಡು ಹೊರ್ಟೋಗ್ಬಿಡ್ತೀವಿ.
ಹ್ಮ್ ಹ್ಮ್ ಹ್ಮ್. ಓಕೆ, ಅದು ಎಲ್ಲ ಗೊಜ್ಜುಗಳು ಮನೇಲೇ ಮಾಡ್ತೀರಾ?
ರೈಸ್ ಎಲ್ಲ ಮಾಡ್ಕೊಂಡು ಮನೇಲೇ ಮಾಡ್ಕೊಂಡು ಹೋಗ್ತೀವಿ. ಹಾಗೆ ವಾಂಗಿಬಾತ್ ಗೊಜ್ಜು ಇದೆಲ್ಲ ಮಾಡಿ ಫ್ರಿಜ್ಜಲ್ಲಿ ಇಟ್ಕೊಂಡಾಗ ಸಡನ್ನಾಗಿ ಯಾರಾದ್ರು ಗೆಸ್ಟ್ ಬಂದರೆ ರೈಸ್ ಇರುತ್ತಲ್ಲ, ಅದನ್ನ ಕಲಸಿ ಕೊಡ್ಬೋದು.
ಹ್ಮ್ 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 ಹ್ಮ್. ಓಕೆ ಓಕೆ.
ಪುಳಿಯೋಗರೆ ಗೊಜ್ಜು ಈ ಥರ ಗೊಜ್ಜೆಲ್ಲ ಮಾಡಿ.
ಹ್ಮ್. ಎಲ್ಲ ಒಂದೊಂದ್ಸತಿ ಇಂಥದ್ದೆಲ್ಲ ಆಪದ್ ಬಾಂಧವ ಥರ ಬೇಕು ನಮ್ಗೆ.
ಹೌದು,
ಯಾರೋ ಬರ್ತಾರೆ ಅಂದ್ರೆ ನಮ್ಗೆ ಟೈಮು ಇರಲ್ಲ, ಹೊರಗೆ ಹೋಗ್ತೀವಿ. ಹಾಗೆ ಇಂಥದ್ದೆಲ್ಲ ಒಂದೊಂದು ಮಾಡಿ ಒಂದು ಡಬ್ಬಿಯಲ್ಲಿ ಇಟ್ಕೊಂಡ್ಬಿಟ್ರೆ ಇಮಿಡಿಯೇಟ್ ಆಗಿ ಯಾರು ಬಂದ್ರು ನಾವು ವೇಟ್ ಮಾಡಿಸೋದಿಲ್ಲ, ಇಮಿಡಿಯೇಟ್ ಕೊಟ್ಬಿಡ್ಬೋದು.
ಕಷ್ಟ. ರೆಡಿ ಇದ್ದರೆ ಮಾಡ್ಬಿಡ್ಬೋದು. ಈಗ ಇದು ಕಾದಿದೆ, ಈರುಳ್ಳಿ ಕೊಡಿ, ಈರುಳ್ಳಿ ಕೊಡಿ.
ಏನ್ ಬೇಕು? ಓಕೆ. ಈರುಳ್ಳಿ ಸ್ವಲ್ಪ ಜಾಸ್ತಿನೇ ತಗೊಂಡಿದ್ದೀರಾ. ಎಷ್ಟು ಟೊಮ್ಯಾಟೊ ತಗೊಂಡಿದ್ದೀರಾ ಅಷ್ಟೇ ಪ್ರಮಾಣದಷ್ಟು ಈರುಳ್ಳಿ.
ಹೌದು, ಅಷ್ಟು ಒಂದು ಈರುಳ್ಳಿ.
ಹ್ಮ್ ಹ್ಮ್ ಹ್ಮ್.
ಅದೇ ಇವೆರಡೇ ಐಟಮ್ ಮೇಯ್ನ್ ಇರೋದ್ರಿಂದ ಅದು ಸ್ವಲ್ಪ ಜಾಸ್ತಿನೇ ಬೇಕಾಗುತ್ತೆ ಗೊಜ್ಜು ಅಂತಂದರೆ.
ಹಾ ಹಾ ಹಾ. Okay okay. ಹ್ಮ್ ಹ್ಮ್
ಅದು ಎಲ್ಲ ಬೆಂದಮೇಲೆ ಸ್ವಲ್ಪನೇ ಆಗೋದು ಅದು ಕ್ವಾಂಟಿಟಿ.
ಹ್ಮ್. ಹಾ, ಚೆನ್ನಾಗಿ ಬೇಯಿಸಿದಾಗ ನೀವು ಹೇಳಿದ ಆಲ್ಮೋಸ್ಟ್ ಒಂದು 50%ಗಿಂತ ಕಡಿಮೆ ಆಗ್ಬಿಡುತ್ತೆ.
ಬೆಂದು ಸ್ವಲ್ಪನೇ ಬರುತ್ತದು, ಕಮ್ಮಿ ಆಗಿಬಿಡುತ್ತೆ.
ಹ್ಮ್ ಹ್ಮ್.
ಹಾಗಾಗಿ ಪ್ರಪೋರ್ಷನ್ ಕರೆಕ್ಟಾಗಿ ತೊಗೊಂಡ್ರೆ ಹದ ಚೆನ್ನಾಗಿ ಬರುತ್ತೆ.
ಓಕೆ ಓಕೆ. ಹ್ಮ್ ಹ್ಮ್. Okay okay. ಅಮ್ಮ, ಈಗ ಖಾನಾವಳಿ ಅಂತೂ ನೀವು ಹೇಳಿದ್ದೀರಾ, ನೀವು ಈಗ ಎರಡನೇ ಸಲ ಬರ್ತಾ ಇದ್ದೀರಾ.
ಹೌದು,
ಬೇರೆ ಯಾವುದೆಲ್ಲ ಕಾರ್ಯಕ್ರಮ ಬಸವ ವಾಹಿನಿಯಲ್ಲಿ ನೋಡ್ತೀರಾ ನೀವು?
ನಾವು ಸಾಮಾನ್ಯ ಬೆಳಗ್ಗೆ ಆನ್ ಮಾಡಿದ್ರೆ 7 ಗಂಟೆಗೆ ಪ್ರಾರ್ಥನೆ, ಗುರು ಪ್ರಾರ್ಥನೆಯಿಂದ 8 ಗಂಟೆಗೆ ಇಷ್ಟಲಿಂಗ ಪೂಜಾ ಮಹತ್ವದ ಬಗ್ಗೆ ತೋರಿಸ್ತಾರೆ.
ಹ್ಮ್ ಹ್ಮ್
ಆ ಕಾರ್ಯಕ್ರಮ ತುಂಬ ಇಷ್ಟಪಟ್ಟು ನೋಡ್ತೀವಿ.
ಹ್ಮ್ ಹ್ಮ್ ಹ್ಮ್.
ಯಾಕೆ ಅಂತಂದರೆ ನಾವು ಅದನ್ನೇ ಫಾಲೋ ಮಾಡೋದು.
ಹಾ ಹಾ.
ಆದ್ರೂ ಅಲ್ಲಿ ನೋಡಿದಾಗ ಏನೋ ಒಂದು ಅವರು ವಿವರವಾಗಿ ಹೇಳ್ತಾ ಹೋಗ್ತಾರೆ ಚಕ್ರಭೇದನದ ಬಗ್ಗೆ, ಮತ್ತು ಆ ಇಷ್ಟಲಿಂಗನ ಯಾಕೆ ನಾವು ಮಾಡುವ ಪೂಜೆ ಮಾಡೋ ವಿಧಾನ, ಯಾಕೆ ನಮ್ಮ ದೇಹದಲ್ಲಿ ಯಾವ ಚೈತನ್ಯ ಬರುತ್ತೆ ಏನು ಅನ್ನೋದೆಲ್ಲ ವಿವರವಾಗಿ ತೋರಿಸ್ತಾರೆ.
ಹ್ಮ್ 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 ಹ್ಮ್. ಓಕೆ.
ಆ ಕಾರ್ಯಕ್ರಮ ನೋಡ್ತೀವಿ.
ಹ್ಮ್ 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 ಹ್ಮ್
ಹಾಗೆ ಇಷ್ಟಲಿಂಗದ ಮಹತ್ವದ ಬಗ್ಗೆ ಕೂಡ ನಮಗೆ ಚೆನ್ನಾಗಿ ಮನದಟ್ಟಾಗಿದೆ.
ಹ್ಮ್ ಹ್ಮ್. Okay okay okay. ಅಂದ್ರೆ ಆ ಕ್ರಮ ಯಾವ ತರ ಅನುಸರಿಸ್ಬೇಕು ನಾವು, ಆ ಕ್ರಮಗಳು ಎಷ್ಟೋ ಸತಿ ಮತ್ತೆ ಅದ್ರ ಮಹತ್ವನೂ ಗೊತ್ತಿರಲ್ಲ.
ಹೌದು ಹೌದು,
ಏನೋ ಒಂದು ಅವ್ರು ಮಾಡ್ತಾರೆ ಅಂತ ಮಾಡ್ತೀವಿ, ಇದು ನಮ್ಗೆ ಅದು ಯಾವ ಕ್ರಮ ಯಾಕೆ ಅಂತ ಒಂದು ಕಾರಣ ಸಹ ಹೇಳ್ತಾರೆ ಅಲ್ವಾ?
ಗೊತ್ತಿರುತ್ತೆ. ಅದು ವೈಜ್ಞಾನಿಕವಾಗಿ ಹೇಗೆ ಮಾಡಬೇಕು, ನಮ್ಮಲ್ಲಿರತಕ್ಕಂಥ ಚೈತನ್ಯವನ್ನು ನಾವು ರಿಯಾಕ್ಟ್ ಮಾಡ್ಕೋಬೇಕಂತಂದರೆ, ಜನ್ರೇಟ್ ಮಾಡ್ಕೋಬೇಕು ಅಂತಂದರೆ ಹೇಗೆ ಮಾಡಬೇಕು ಅನ್ನೋ ಪ್ರಾತ್ಯಕ್ಷಿಕತೆ ತೋರಿಸ್ತಿರ್ತಾರೆ.
ಹ್ಮ್ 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 ಹ್ಮ್
ಅದನ್ನು ಮಿಸ್ ಮಾಡದೆ ನೋಡ್ತೀವಿ.
ಹ್ಮ್ ಹ್ಮ್
ನಮ್ಮ ಮಕ್ಕಳು ಇಡೀ ಫ್ಯಾಮಿಲಿನೇ ನಾವು ಇದನ್ನು ಇದು ಫಾಲೋ ಮಾಡೋದು, ಇನ್ಯಾವುದನ್ನು ಇದು ಮಾಡೋದಿಲ್ಲ.
ಹ್ಮ್ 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 ಹ್ಮ್
ಹಾಗಾಗಿ ಇದು ಬಸವವಾಹಿನಿ ನಮ್ಮೆಲ್ಲರ ಒಂದು ಚೈತನ್ಯದ ಸೆಲೆ ಅಂತ ಹೇಳ್ಬೋದು.
ಹ್ಮ್ ಹ್ಮ್ ಹ್ಮ್. Okay okay.
ಹಾಗಾಗಿ ಇಷ್ಟಲಿಂಗದ ಬಗ್ಗೆ ಕೂಡ ನಾವು ಒಂದು ಹಾಡನ್ನು ರೆಡಿಯಾಗಿ ಬಂದಿದ್ದೀನಿ.
ಹ್ಮ್ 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 ಹ್ಮ್. ಹೌದಾ, ಹೇಳಿ ಅಮ್ಮ, ತುಂಬಾ ಸಂತೋಷ, ಹೇಳಿ.
ಹಾಗೆ ಹಾಡ್ತಾ ಇದು ಬೇಯ್ತಾ ಹಾಡ್ತಾ ಹಾಡ್ತಾ ಅದನ್ನು ಹಾಕ್ಕೊಳ್ಳೋಣ. ಇನ್ನು ಸ್ವಲ್ಪ ಬೇಯಲಿ, ಹಾಕ್ಕೊಳ್ಳೋಣ.
ಓಕೆ, ಇದು ಓಕೆ. ಅದು ಬೆಂದ ಮೇಲೆ ನಾವಿದು ಟೊಮ್ಯಾಟೊ ಹಾಕೊಂಡು.
ಆಮೇಲೆ ಇದು ಮುಂದದ ಹಾಕ್ಕೊಳ್ಳೋಣ.
ಹ್ಮ್ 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 ಹ್ಮ್. ಸರಿ ಸರಿ.
ಇಷ್ಟಲಿಂಗಯ್ಯ ನೀ ಶ್ರೇಷ್ಠ ಲಿಂಗಯ್ಯ, ನಿಷ್ಠೆವಂತರ ಆತ್ಮ ನೀನೇ ಲಿಂಗಯ್ಯ. ಇಷ್ಟಲಿಂಗಯ್ಯ ನೀ ಶ್ರೇಷ್ಠ ಲಿಂಗಯ್ಯ, ನಿಷ್ಠೆವಂತರ ಆತ್ಮ ನೀನೇ ಲಿಂಗಯ್ಯ. ಅಂಗೈಯ ಪೀಠದಿ ಹೊಳೆವ ಲಿಂಗಯ್ಯ, ಕಂಗಳ ಮಧ್ಯದಿ ಕಾಣೋ ಲಿಂಗಯ್ಯ. ಗಂಗೆಯ ಮುನೆಯರ ಸಂಗಮದೊಳು ಮಿಂದು, ಗಂಗೆಯ ಮುನೆಯರ ಸಂಗಮದೊಳು ಮಿಂದ ಸಂಗಯ್ಯ ಎನ್ನಾತ್ಮ ನೀನೇ ಲಿಂಗಯ್ಯ. ಇಷ್ಟಲಿಂಗಯ್ಯ ನೀ ಶ್ರೇಷ್ಠ ಲಿಂಗಯ್ಯ, ನಿಷ್ಠೆವಂತರ ಆತ್ಮ ನೀನೇ ಲಿಂಗಯ್ಯ. ಗುರುಲಿಂಗ ಜಂಗಮ ನೀನೇ ಲಿಂಗಯ್ಯ, ಶರಣ ಜಲಶೇಷಾದಿ ಬಸಿತ ಲಿಂಗಯ್ಯ. ಷಡಕ್ಷರ ಮಂತ್ರವ ಮನನ ಮಾಡಿಸಿದಾತ, ಷಡಕ್ಷರ ಮಂತ್ರವ ಮನನ ಮಾಡಿಸಿದಾತ ಪರಮ ಗುರು ಎನ್ನಾತ್ಮ ನೀನೇ ಲಿಂಗಯ್ಯ. ಇಷ್ಟಲಿಂಗಯ್ಯ ನೀ ಶ್ರೇಷ್ಠ ಲಿಂಗಯ್ಯ, ನಿಷ್ಠೆವಂತರಾತ್ಮ ನೀನೇ ಲಿಂಗಯ್ಯ. ನವಚಕ್ರಕ್ಕಾಧಾರ ಚೆಲುವ ಲಿಂಗಯ್ಯ, ನವಚಕ್ರದೊಳಗೆ ನೀನೆಲೆಯು ಲಿಂಗಯ್ಯ. ನವಶಕ್ತಿ ನವಭಕ್ತಿ ನವರಂಗದಲ್ಲಿ, ನವಶಕ್ತಿ ನವಭಕ್ತಿ ನವರಂಗದಲ್ಲಿ, ನವಪ್ರಣವ ಎನ್ನಾತ್ಮ ನೀನೇ ಲಿಂಗಯ್ಯ. ಇಷ್ಟಲಿಂಗಯ್ಯ ನೀ ಶ್ರೇಷ್ಠ ಲಿಂಗಯ್ಯ, ನಿಷ್ಠೆವಂತರಾತ್ಮ ನೀನೇ ಲಿಂಗಯ್ಯ. ಪಂಚವಿಂಶತಿ ತತ್ವಕತೀತ ಲಿಂಗಯ್ಯ, ಪಂಚಾಚಾರಗಳಲ್ಲಿ ಪ್ರಾಣಲಿಂಗಯ್ಯ. ಸಂಚಿತ ಕಳೆಯನ್ನು ತನ್ನಂತೆ ಮಾಡಲು, ಸಂಚಿತ ಕಳೆಯನ್ನು ತನ್ನಂತೆ ಮಾಡಲು ವರಗುರು ಬಸವನು ತೋರ್ದ ಲಿಂಗಯ್ಯ, ವರಗುರು ಬಸವನು ತೋರ್ದ ಲಿಂಗಯ್ಯ. ಇಷ್ಟಲಿಂಗಯ್ಯ ನೀ ಶ್ರೇಷ್ಠ ಲಿಂಗಯ್ಯ, ನಿಷ್ಠೆವಂತರಾತ್ಮ ನೀನೇ ಲಿಂಗಯ್ಯ, ನಿಷ್ಠೆವಂತರಾತ್ಮ ನೀನೇ ಲಿಂಗಯ್ಯ.
ತುಂಬ ಸುಮಧುರವಾಗಿ ಹೇಳಿದ್ರಮ್ಮ, ತುಂಬ ಚೆನ್ನಾಗಿ ಹೇಳಿದಿರಾ ಅಮ್ಮ. ಇದೊಂದು ಸ್ವಲ್ಪ ಇನ್ನೂ ಟೊಮೆಟೊ ಬೇಯಬೇಕಲ್ವಾ?
ಹೌದು,
ಈಗ ಟೊಮ್ಯಾಟೊ ಈರುಳ್ಳಿ ಬೆಂದಿದ್ಯಾ?
ಹಾಂ, ತುಂಬ ಚೆನ್ನಾಗಿ ಬೆಂದಿ ಹದವಾಗಿ.
ಓಕೆ
ಈಗ ನಾವು ಫಸ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ಳೋಣ ಸ್ವಲ್ಪ.
ಓಕೆ ಓಕೆ ಅದು ಪೇಸ್ಟು ಮಿಕ್ಸಿಯಲ್ಲಿ ಹಾಕೊಂಡು ಮಾಡ್ಕೊಂಡ್ಬಿಟ್ಟಿದ್ದೀರಾ?
ಹೌದು.
ಓಕೆ.
ನೆಕ್ಸ್ಟು ಸ್ವಲ್ಪ ಹಸಿಮೆಣ್ಸಿಕಾಯಿ ಹಾಕೊಂಬಿಡೋಣ.
ಹ್ಞೂ ಹ್ಞೂ ಓಕೆ.
ಒಂದೆರಡು.
ಹ್ಞೂ ಹ್ಞೂ
ಖಾರಕ್ಕೆ ಎಷ್ಟು ಬೇಕೋ, ಖಾರ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಹಾಕ್ಕೋಬೋದು, ಕಮ್ಮಿ ಬೇಕಂತಂದರೆ ಸ್ವಲ್ಪ ಹಾಕ್ಕೋಬೋದು.
ಹ್ಞೂ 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 ಓಕೆ ಓಕೆ. ಸೊ ಇದೆಲ್ಲ ಪುಡಿಗಳು ನೀವೆಲ್ಲ ಮನೆಯಲ್ಲೇ ಮಾಡ್ತೀನಿ ಅಂತೆಲ್ಲ ಹೇಳಿದ್ರಲ್ವಾ?
ಮಾಡಿಕೊಂಡು ರೆಡಿಯಾಗಿ ಇಟ್ಕೊಂಡು ಬರೋದು.
ಹ್ಞೂ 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 ಇಷ್ಟೆಲ್ಲ ನೀವೇನದು ಕಾರ್ಯ ಚಟುವಟಿಕೆಯಲ್ಲಿ ಇದೆಲ್ಲ ಮಾಡೋದಕ್ಕಾಗತ್ತಾ? ಮಗಳು ಇದ್ದಾಳೆ ಅಂತ ಅವ ಲಾಸ್ಟ್ ಟೈಮ್ ಬಂದಾಗ ಹೇಳ್ತಾ ಇದ್ರಿ, ಅವಳೆಲ್ಲ ಈಗ ಅಡುಗೆ ಮನೆ ಇನ್ಚಾರ್ಜ್ ಅವಳ್ದಾಗ್ಬಿಟ್ಟಿದೆ ಅಂತ.
ಹೌದು ಹೌದು, ಸೊಸೆಗೆ ಬಿಟ್ಕೊಟ್ಟಿದ್ದೀವಿ.
ಸೊಸೆನಾ ಮಗಳ?
ಮಗಳು ಈಗ ನಮ್ಮ ಜೊತೆನೇ ಇದ್ದರು. ಈಗ 6 ತಿಂಗಳಿಂದ ಅವಳಿಗೆ ಗೌರ್ಮೆಂಟ್ ಜಾಬ್ ಆಗಿ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ಚಳ್ಳಕೆರೆಗೆ ಟ್ರಾನ್ಸ್ಫರ್ ಆದರು.
ಹ್ಞೂ ಹ್ಞೂ ಓಕೆ ಓಕೆ
ಜಾಬ್ಗೆ ಅವರು ಬೇರೆ ಶಿಫ್ಟ್ ಆದರು.
ಓಕೆ.
ಹಾಗಾಗಿ ಸೊಸೆ ನೋಡ್ಕೋತಾ ಇದ್ದಾಳೆ ಜವಾಬ್ದಾರಿ ಎಲ್ಲ.
ಹಾಂ, ಈಗ ಸೊಸೆಗೆಲ್ಲ ಸ್ವಲ್ಪ ಟ್ರೈನಿಂಗ್ ಕೊಡ್ತಾ ಇದ್ದೀರಾ ನೀವು?
ಪಾಪು ನೋಡ್ಕೊಳ್ಳೋದಷ್ಟೇ. ಹೌದು, ಟ್ರೈನಿಂಗ್ ಆಗ್ತಾಯಿದೆ. ಪಾಪು ನೋಡ್ಕೊಳ್ಳೋದಷ್ಟೇ ನನ್ನ ಜವಾಬ್ದಾರಿ.
ಓಕೆ ಓಕೆ.
ಈಗ ಇದು ಸ್ವಲ್ಪ ಖಾರದ ಪುಡಿ ತೊಗೊಳ್ಳೋಣ. ಧನಿಯಾ ಮೆಣಸಿನ್ಕಾಯಿ ಪುಡಿ, ಖಾರದ ಪುಡಿ ಎಲ್ಲ ಹಾಕೊಳ್ಳೋಣ.
ಹಾಂ, ಹ್ಞೂ ಇದಿವಾಗ ಖಾರದ ಪುಡಿನಾ?
ಖಾರದ ಪುಡಿ 1 ಸ್ಪೂನು.
ಹ್ಞೂ ಸರಿ ಸರಿ. ಹ್ಞೂ ಓಕೆ.
ನೆಕ್ಸ್ಟು ಧನಿಯಾ ಪುಡಿ,
ಓಕೆ, ಧನಿಯಾ.
ಧನಿಯಾ.
ಓಕೆ.
ಈಗ ಹಸಿಮೆಣ್ಸಿನ್ಕಾಯಿ ಪುಡಿ ಸ್ವಲ್ಪ,
ಹ್ಞೂ ಹ್ಞೂ ಹ್ಞೂ
ಮೆಣಸಿನ್ಕಾಯಿ ಹಾಕಿರೋದ್ರಿಂದ ಸ್ವಲ್ಪ ಸಾಕು.
ಹ್ಞೂ ಹ್ಞೂ
ನೆಕ್ಸ್ಟ್ ಈಗ ಸಾಲ್ಟ್, ಲಾಸ್ಟ್ ಅಷ್ಟು ಸಾಲ್ಟ್ ಹಾಕೊಬಿಟ್ಟು
ಸೊ ಲಾಸ್ಟಿಗೆ ಎಷ್ಟು ರುಚಿಗೆ ಬೇಕೋ ಅಷ್ಟು ಹಾಕ್ಕೊಳ್ಳೋದು. ಓಕೆ ಓಕೆ. ಸೊ ಪುಡಿಗಳೆಲ್ಲ ಇದ್ದರೆ ಒಂದು ಸತಿ ಈರುಳ್ಳಿ ಟೊಮೆಟೊ ಕಟ್ ಮಾಡಿ ಇಟ್ಕೊಂಡ್ಬಿಟ್ರೆ ಹುರಿದ್ರೆ ಆಯಿತು.
ಇದು ಸ್ವಲ್ಪ ಒಂದು 2 ನಿಮಿಷ ಬೆಂದಮೇಲೆ ಸ್ವಲ್ಪ ನೀರು ಹಾಕ್ಕೊಂಡು ಇದು ಗೊಜ್ಜು ಬೇಕು, ರೀಸೆಂಟಾಗಿ ಯೂಸ್ ಮಾಡ್ಕೊತೀವಿ, ಇಟ್ಕೊಳ್ಳಲ್ಲ ಅನ್ನೋದಾದರೆ ಸ್ವಲ್ಪ ನೀರು ಹಾಕಿ ಗೊಜ್ಜು ಮಾಡ್ಕೊಬೋದು.
ಹ್ಞೂ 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 ಓಕೆ ಓಕೆ.
ಇಲ್ಲ ಅಂತಂದರೆ ನಾವು ಹೊರಗಡೆ ತೊಗೊಂಡೋಗ್ಬೋದು ಅಂತಂದರೆ ಈ ಥರ ಡ್ರೈ ಆಗಿ ಮಾಡ್ಕೊಂಡು ತೊಗೊಂಡೋಗ್ಬೋದು.
ಹ್ಞೂ ಹ್ಞೂ ನೀರು ಹಾಕೋದೇ ಬೇಡ.
ಅದೇ ಒಂದು ಟೇಸ್ಟ್ ಬರುತ್ತೆ, ಇದು ಡ್ರೈ ಆಗಿ ಇದೊಂದು ಟೇಸ್ಟ್ ಇರುತ್ತೆ ಆ ಥರ.
ಓಕೆ ಓಕೆ. ಅಮ್ಮ, ಈಗ ಮಾತಾಡ್ತಾ ಇದ್ವಿ, ಆಗ ಹೇಳ್ತಾ ಇದ್ವಿ ನೀವು ಏನು ಬಸವ ಟಿವಿಯಿಂದ ತುಂಬ ಏನದು ಪ್ರೇರಣೆ ಪಡ್ಕೊಂಡಿದ್ದೀರಾ ಅಂದರೆ BASAVANNAನವರ ವಚನದ ಬಗ್ಗೆ ನಿಮಗೆ ಏನದು ತುಂಬ ಶ್ರದ್ಧೆ ಕಾಳಜಿ ಎಲ್ಲ ಇದೆ.
ಹೌದು ಹೌದು, ಖಂಡಿತ ಹೌದು.
ನಾನು ಕೇಳೋದು ನಿಮಗೆ ಹೇಗೆ ಇದು ಈ ಆಧ್ಯಾತ್ಮದ ಬಗ್ಗೆ, ಈ ಥರ ವಚನಗಳ ಬಗ್ಗೆ ಹೇಗೆ ಒಲವು ಎಲ್ಲಿಂದ ಬಂತು, ಅದು ಹೇಗೆ ನೀವು ಪ್ರೇರೇಪಣೆ ಪಡ್ಕೊಂಡಿದ್ದೀರಾ?
ಇದಕ್ಕೆ ಮೂಲ ಸೆಲೆ ಅಂತಂದರೆ ಗುರು ಬಸವಣ್ಣವರು ನಮಗೆ 12ನೇ ಶತಮಾನದಲ್ಲಿ ಬಸವಾದಿ ಶರಣರು ಕೊಟ್ಟಂತಹ ಒಂದು ವಚನ ಸಾಹಿತ್ಯ.
ಹ್ಞೂ
ಎಲ್ಲ ಒಂದು ಕಾರ್ಯಕ್ಕೆ, ಯಾವೇ ಒಂದು ಸಮಸ್ಯೆಗಳಿಗೆ
ಹ್ಞೂ ಹ್ಞೂ
ಸಮಾಧಾನ ಇರತಕ್ಕಂಥದ್ದು ವಚನ ಪರಿಹಾರ, ಸೊಲ್ಯೂಷನ್ ಇರತಕ್ಕಂಥ ವಚನ ಸಾಹಿತ್ಯದಲ್ಲಿ.
ಪರಿಹಾರ ಇರೋದು. ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ವಚನ ಸಾಹಿತ್ಯ ಹೇಗೆ ಅಂತಂದರೆ ಒಂದು ಸಮುದ್ರ ಇದ್ದ ಹಾಗೆ, ನಾವದರ ಅಭ್ಯಾಸ ಮಾಡ್ತಾ ಮಾಡ್ತಾ ಹೋದಷ್ಟು ಅದೇನಾಗುತ್ತೆ ಅಂದರೆ ಒಂದು ಸಾಗರದಲ್ಲಿ ಒಂದು ಹನಿಯನ್ನು ಅಭ್ಯಾಸ ಮಾಡೋದಷ್ಟು ಅಷ್ಟೇ ನಾವು ಮಾಡ್ಲಿಕ್ಕೆ ಸಾಧ್ಯ.
ಹ್ಞೂ ಹೌದೌದು ಹೌದು.
ವಚನ ಸಾಹಿತ್ಯ ಅಷ್ಟೊಂದು ಒಂದು ಮೇರು ಇದು.
ಹ್ಞೂ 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 ಒಂದು ಅಷ್ಟೊಂದು ಒಂದು ಕವಿಗಳ ನೀವು ಇಷ್ಟೆಲ್ಲ ಹೇಳುವಾಗ ನನಗೊಂದು ಕವಿದು ಒಂದು ಮಾತು ನೆನಪಾರ್ತಾ ಇದೆ, ಹೆಕ್ಕಿದ್ದು ಮುತ್ತಾದರೆ ಉಳಿದಿದ್ದು ಸಾಗರ ಅಂತ.
ಹಾಂ
ಅಂದ್ರೆ ನೀವು ಇಷ್ಟು ಮುತ್ತು ತಗೊಂಡ್ರೆ ಇಡೀ ಸಾಗರದಷ್ಟು ಬಾಕಿ ಇದೆ ಅಂತ ಹೇಳ್ತಾ ಇದ್ದೀರಾ ನೀವು.
ಹೌದು. ಆ ವಚನ ವಾಗ್ಮಯ ಹೇಗಿದೆ ಅಂತಂದರೆ ಅದು ಒಂದೆರಡು ಲೈನ್ ಇದೆ, ಅದ್ರ ಬಗ್ಗೆ ಹೇಳ್ತೀನಿ, ವಚನ ವಾಗ್ಮಯದ ಬಗ್ಗೆ ಜ್ಞಾಪಕ ಬಂತೀಗ.
ಹ್ಮ್ ಹ್ಮ್ ಹೇಳಿ ಹೇಳಿ ಹೇಳಿ. ಹಾಂ ಹಾಂ.
ಓಂಕಾರ ರೂಪಿ ಪರಮನೆ ಜಗದಾದಿ ಮೂಲ, ಗುರು ಬಸವ ಯುಗಕ್ಕೆ 12ನೇ ಶತಮಾನವಲ್ಲವೇ ಕಾಲ, ಅಲೆ ಅಲೆಯಾಗಿ ಹೊರಹೊಮ್ಮಿದ ಶರಣರ ಅಂತರಂಗದ ನಾದ, ಹಾಲ್ಜೇನು ಕೂಡಿ ಬೆರೆತಂತ ಸುಮಧುರತೆಯ ಸ್ವಾದ, ಮೊಗೆದರೂ ಬತ್ತದಷ್ಟು ಅಪೂರ್ವ ಸಾಹಿತ್ಯ ಶರದಿ, ಗುರು ಬಸವಣ್ಣನ ಪರಂಪರೆಯ ಶರಣರಿತ್ತ ಅಮೂಲ್ಯ ತತ್ವನಿದೆ.
ಹ್ಮ್
ಅಂದರೆ ಎಷ್ಟು ಮೊಗದಷ್ಟು ಕೂಡ ಅದು ಬತ್ತದಿಲ್ಲ ಸಾಹಿತ್ಯ ಶರದಿ.
ಇದೆ. ಅದೇ ನಾನು ಹೇಳ್ದಾಗೆ ಸಾಗರದಷ್ಟು ಇಷ್ಟು ಅದು ಸಾಗರಕ್ಕೆ ನಾವು ಎಲ್ಲಿ ಹೇಗೆ ಎಷ್ಟು ಅಳತೆ ಮಾಡೋಕೆ ಆಗೋದಿಲ್ಲ ಆ ಥರ.
ಹೌದು, ಇದಕ್ಕೆಲ್ಲ ಕಾರಣ ಅಂತಂದರೆ ಗುರು ಬಸವಣ್ಣನವರ ಒಂದು ಇದು, ಅವರ ಒಂದು ಆಕರ್ಷಕ ಒಂದು ಲೋಹ ಚುಂಬಕ ವ್ಯಕ್ತಿತ್ವ 12ನೇ ಶತಮಾನದಲ್ಲಿ ಎಲ್ಲ ಶರಣರನ್ನ ಒಂದು ಮೂಲೆ ಮೂಲೆ ನಾಡಿನಾದ್ಯಂತ ಶರಣರನ್ನು ಆಕರ್ಷಿಸಿ ಅವರು ಹೇಗೆ ಈಗ ನಾವು ನೀರಿನಲ್ಲಿ ಒಂದು ಹನಿ ಬಣ್ಣ ಹಾಕಿದ್ರೆ ಅದು ನಿಧಾನವಾಗಿ ಹರಡುತ್ತೆ, ಅದೇ ಒಂದು ಎಣ್ಣೆ ಬಿದ್ದರೆ ಎಷ್ಟು ತ್ವರಿತವಾಗಿ ಹರಡಿ ಕಂಗೊಳಿಸುತ್ತ ರಂಗಾಗಿ, ಹಾಗೆ 12ನೇ ಶತಮಾನದಲ್ಲಿ ಗುರು ಬಸವಣ್ಣನವರ ಕಾಲದಲ್ಲಿ ಎಲ್ಲ ಕಡೆಯಿಂದ ಶರಣರು ಕಲ್ಯಾಣಕ್ಕೆ ಧಾವಿಸಿ ಬಂದರು.
ಹ್ಮ್ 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 ಹೌದು. ಹ್ಮ್ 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 ಹ್ಮ್
ಒಂದು ನಾಣ್ಣುಡಿ ಇದೆ, all road leads to Rome ಅಂತ ಇಂಗ್ಲೀಷ್ನಲ್ಲಿ.
ಹ್ಮ್ ಹ್ಮ್ ಕರೆಕ್ಟ್. ಹೌದು ಹೌದು. ಹ್ಮ್.
ಹಾಗೆ 12ನೇ ಶತಮಾನದಲ್ಲಿ all road leads to Kalyana ಅಂತ ಹೇಳ್ಬೋದು ನಾವು.
ಕಲ್ಯಾಣ.
ಎಂಥ ಕಡೆಯಿಂದ ಬಂದರು, ಕಾಶ್ಮೀರದಿಂದ ಮೋಳಿಗೆ ಮಾರಯ್ಯನವರು, ಈ ಕೇರಳ ಕಡೆಯಿಂದ ಗೊಗ್ಗವ್ವೆ, ಮತ್ತು ಆಫ್ಘಾನಿಸ್ತಾನದ ಮರಳು ಶಂಕರ ದೇವರು, ಸೌರಾಷ್ಟ್ರದಿಂದ ಆದಯ್ಯ ಶರಣರು, ಸುಮಾರು ವಚನ ಸಾಹಿತ್ಯಗಳನ್ನ ಅವರೆಲ್ಲ ಅನಕ್ಷರಸ್ಥರು.
ಹ್ಮ್ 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 ಹ್ಮ್
ಮತ್ತು ಮೋಳಿಗೆ ಮಾರಯ್ಯನವರು ಅರಸೊತ್ತಿಗೆಯವರು, ಅಂದರೆ ರಾಜರಾಗಿದ್ದಂಥವ್ರು. ಎಲ್ಲರೂ ಅವರವರ ಒಂದು ಹಮ್ಮು ಬಿಮ್ಮುಗಳನ್ನು ಅಳ್ಕೊಂಡು ಗುರು ಬಸವಣ್ಣವರ ವ್ಯಕ್ತಿತ್ವಕ್ಕೆ ಬಂದು ಪರಿಶುದ್ಧ ಚಿನ್ನವಾದ ಚೊಕ್ಕ ಚಿನ್ನವಾಗಿ ಕಂಗೊಳಿಸೋದು, ಶರಣರಾಗಿ ಕಂಗೊಳಿಸಿ ಅನರಕ್ಷಿತ ಒಂದು ಆಗಿದ್ದವರು ಕೂಡ
ಹ್ಮ್ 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 ಹ್ಮ್. ಅಂದ್ರೆ ಅಕ್ಷರಸ್ಥರು ಅನಕ್ಷರಸ್ಥರು ಅನ್ನೋಕ್ಕಿಂತ ಆ ಜ್ಞಾನದ ಸೆಳೆ ಇತ್ತು ಅಲ್ಲಿ.
ಜ್ಞಾನ ಸೆಳೆ.
ಹ್ಮ್ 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 ಹ್ಮ್
ಹೌದು, ಕರೆಕ್ಟು. ಆ ವಿದ್ಯಾಭ್ಯಾಸ ಮಾಡಿ ಅದಕ್ಕೆ ಹೇಳ್ತಾರೆ ಸಾಧು ಸಾಧೆರೆ ಬಸವ ಓದು ಕಲಿಯಿತು ಜನವಂತ ಜನಪದ ಸಾಹಿತ್ಯದಲ್ಲಿ.
ಹ್ಮ್ ಹ್ಮ್ ಹ್ಮ್
ಬಸವಣ್ಣನವರ ಒಂದು ವ್ಯಕ್ತಿತ್ವ ಆಗಿತ್ತು.
ಹ್ಮ್ ಹ್ಮ್ ಹ್ಮ್
ಎಲ್ಲರನ್ನೂ ತನ್ನ ಅಪ್ಪ ಬೊಪ್ಪ ಅಂತಂದರೆ ಯಾವುದೇ ಒಂದು ಸ್ತರದ ಜನಗಳು ನನ್ನ ಸಮಾನತೆ ಕೊಡಬೇಕು ಅನ್ನೋ ದೃಷ್ಟಿಯಿಂದ ಅಪ್ಪನು ನಮ್ಮ ಮಾದಾರ ಚೆನ್ನಯ್ಯ, ಬೊಪ್ಪನು ನಮ್ಮ ಡೋಹಾರ ಕಕ್ಕಯ್ಯ ಅಂತ ಅಪ್ಪಿಕೊಂಡು ಅವ್ರನ್ನ ಒಂದು ಕೆಳವರ್ಗದಿಂದ ಬಂದಂಥವ್ರಿಗೂ ಕೂಡ ಒಂದು ದೀಕ್ಷಾ ಸಂಸ್ಕಾರವನ್ನು ಕೊಟ್ಟು ಸಮಾನತೆಯ ಹರಿಕಾರರಾದ್ರು ಅವರು.
ಹ್ಮ್ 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 ಹೌದೌದು
ಅದಕ್ಕೆ ಅವರನ್ನು ನಾವು ಮಂತ್ರ ಪುರುಷ ವಿಧ ವಿಧವಾಗಿ ನಾವು ಅವ್ರನ್ನ ಕೊಂಡಾಡ್ತೀವಿ ಗುರು ಬಸವಣ್ಣನವ್ರನ್ನ.
ಹೌದೌದು ಕರಿತೇವೆ. ಈಗ ನೋಡಿ, ಈಗ ಸಹ ನಾವು ಸಮಾನತೆ ಸಮಾನತೆ ಅಂತ 12ನೇ ಶತಮಾನದಲ್ಲಿ ಅಂತ ಒಂದು ಮೆಸೇಜ್ ಇತ್ತು ನಮ್ಗೆ.
ಹೌದು, ಈಗ ನಾವಿಲ್ಲೆಲ್ಲ ಬಂದು ಕಾರ್ಯಕ್ರಮ ಕೊಡಬೇಕು ಅಂತಂದ್ರೆ ಅಷ್ಟು ಸುಲಭ ಸಾಧ್ಯವಾಗಿಲ್ಲ.
ಹ್ಮ್ ಹ್ಮ್ ಹೌದೌದು.
12ನೇ ಶತಮಾನದಲ್ಲಿ ಗುರು ಬಸವಣ್ಣನವರು ಸ್ತ್ರೀಯರಿಗೆ ಸ್ವಾತಂತ್ರ್ಯ ಕೊಡಲಿಲ್ಲ ಅಂತಂದರೆ ನಾವೆಲ್ಲ ಇಲ್ಲಿ ಬರ್ಲಿಕ್ಕೂ ಆಗ್ತಿರ್ಲಿಲ್ಲ.
ಹ್ಮ್ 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 ಆಗ್ತಾನೆ ಇರ್ಲಿಲ್ಲ. ಆಗ್ಲೇ ಒಂದು ಈಕ್ವಾಲಿಟಿ ಬಗ್ಗೆ ಅವರೊಂದು ಏನದು ಒಂದು ರೂಪುರೇಷೆ ಅನ್ನೋದನ್ನ ಮಾಡಿ ಕೊಟ್ಟಿದ್ರು, ಅದನ್ನ ಮುಂದುವರಿಸ್ತಾ ಇದ್ದೀವಿ.
ಹಾಗಾಗಿ ಹೌದು ಹೌದು ಹೌದು.
ಹ್ಮ್
ಮತ್ತು 33 ವಚನಕಾರ್ತಿಯರು, ಅದರಲ್ಲೂ ಕಸಗುಡಿಸೋ ಕಾಯಕ ಮಾಡ್ತಂಥ ಸತ್ಯಕ್ಕ ಎಂತೆಂಥ ಆಧ್ಯಾತ್ಮಿಕ ವಚನಗಳನ್ನ ಬರೀತಾರೆ.
ಹ್ಮ್ ಹ್ಮ್
ಮತ್ತು ಹಡಪದ ಅಪ್ಪಣ್ಣವರ ಪುಣ್ಯ ಸ್ತ್ರೀ ಲಿಂಗಮ್ಮನವರು ಎಂತೆಂಥ ಅನುಭವದ ವಚನಗಳನ್ನ ಬರೀತಾರೆ.
ಹ್ಮ್ ಹ್ಮ್ ಹೌದೌದು.
ನೋಡಿದ್ರೆ ಎಂಥ ಒಂದು ಮೇರು ವ್ಯಕ್ತಿತ್ವ ಗುರು ಬಸವಣ್ಣನವರು ಒಂದು ಆ ರೀತಿ ಆಗುತ್ತೆ.
ಹ್ಮ್ ಹ್ಮ್ ಅವರೊಂದು ನಮ್ಗೆ ಏನದು ಎಲ್ಲ ಒಂದು ಒಳ್ಳೆ ಕಾರ್ಯಕ್ಕೆ ಒಂದು ಬುನಾದಿ ತಳ ಹಾಕಿ ಕೊಟ್ಬಿಟ್ಟಿದ್ದಾರೆ, ಅದನ್ನ ಮುಂದುವರಿಸ್ಬೇಕು, ಅದು ನಮ್ಗೆ ಆದ್ಯ ಕರ್ತವ್ಯ.
ಹೌದು ಹೌದು, ಆದ್ಯ ಕರ್ತವ್ಯ ಆಗಿದೆ.
ಅಮ್ಮ ಆಗಿದೆಯಾ ಈಗ? ಓಕೆ, ಆಫ್ ಮಾಡ್ಕೊಳ್ಳೋದಾ?
ಆಫ್ ಮಾಡ್ಕೊಳ್ಳೋದು.
ಓಕೆ. ಸೊ ಈಗ ಇನ್ನೇನಿಲ್ಲ, ಇನ್ನು ರುಚಿ ನೋಡೋದೊಂದೇ ಇರೋದು ಎಲ್ಲ.
ಇದು
ಸೊ ಈಗ ನೀವು ಹೇಳಿದಾಗೆ ಇದು ಎಲ್ಲ ಅನ್ನ ರೆಡಿ ಮಾಡಿಬಿಟ್ಟಿದ್ದೀರಾ.
ಅನ್ನ ರೆಡಿ ಮಾಡ್ಕೊಂಡು ಬಂದಿದ್ದೀವಿ. ಅದ್ರ ಜೊತೆ ಸ್ವಲ್ಪ
ಸರಿ ಸರಿ.
ಟೊಮ್ಯಾಟೋ ಗೊಜ್ಜು. ಓಕೆ, ನೀವು ಹೇಳಿದಾಗೆ ಗೊಜ್ಜು ಸ್ವಲ್ಪ ನೀವೀಗ ಡ್ರೈ ಡ್ರೈ ಮಾಡಿದ್ದೀರಾ ಪಲ್ಯದಾಗೆ, ಬಟ್ ಬೇಕಾದರೆ ನೀರು ಹಾಕ್ಕೊಂಡು ಮಾಡ್ಬೋದು.
ಮಾಡಿದ್ದೀವಿ. ನೀರು ಹಾಕ್ಕೊಂಡು ಉಪಯೋಗಿಸ್ಕೋಬೋದು.
ಸೊ ಅದಾಗ ಗೊಜ್ಜು ಅದೇ ಇಮಿಡಿಯೇಟಾಗಿ.
2-3 ದಿನದಲ್ಲಿ ಉಪಯೋಗಿಸ್ಕೋಬೋದು ಅದನ್ನು. ಇದು ತುಂಬ ದಿನ ಇಟ್ಕೋಬೋದು.
ಹ್ಞೂ ಹ್ಞೂ ಓಕೆ ಓಕೆ.
ಹೊರಗಡೆ ಹೋದರೆ ಒಂದು 3 ದಿನದವರೆಗೂ ನಾವು ಫ್ರಿಡ್ಜ್ ಇಲ್ಲದೆ ಉಪಯೋಗಿಸ್ಬೋದು.
ಹ್ಞೂ ಹ್ಞೂ ಓಕೆ ಓಕೆ. ಇಲ್ಲ, ನೀವು ಹೇಳಿದಾಗೆ ಚೆನ್ನಾಗಿ ಒಂಥರ ಸ್ಪೈಸಿ ಸ್ಪೈಸಿ ಟ್ವಿಸ್ಟ್ ಕೊಟ್ಬಿಟ್ಟಿದ್ದೀರಾ. ರೆಗ್ಯುಲರ್ ಟೊಮೆಟೊ ಗೊಜ್ಜು ತಿಂದಿದ್ದೀನಿ, ಸುಮ್ಮನೆ ಉಪ್ಪು ಖಾರ ಹಾಕಿರ್ತಾರೆ, ಟೊಮೆಟೊ ಹಾಕಿರ್ತಾರೆ.
ಹಾಂ,
ಇದು ಎಲ್ಲದಕ್ಕೂ ತಿನ್ಬೋದು.
ಚಪಾತಿ ಪೂರಿಗಂತೂ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ,
ಇಲ್ಲ, ತುಂಬ ಚೆನ್ನಾಗಿದೆ. ಆ ಸ್ಪೈಸಿ ಇದೆಯಲ್ಲ, ಎಲ್ರಿಗೂ ಖುಷಿ ಆಗತ್ತೆ. ಸ್ವಲ್ಪ ಬೇರೆ ವಿಭಿನ್ನವಾಗಿ ಎಲ್ಲರೂ ಯೋಚನೆ ಮಾಡ್ತಾರೆ, ನಮಗೆ ಏನಾದರೂ ದಿನ ತಿಂದಿದ್ ಬೋರು.
ವಿಭಿನ್ನವಾಗಿರುತ್ತೆ. ಹೌದು
ತುಂಬ ರುಚಿಯಾಗಿದೆ ಅಮ್ಮ. ಅಷ್ಟೊಂದು ಒಂದು ಒಳ್ಳೆಯ ತಿಂಡಿ ಮಾಡಿದ್ದೀರಾ ಇವತ್ತು, ಅಡುಗೆ ಮಾಡಿದ್ದೀರಾ. ಈಗ ಇನ್ನೊಂದು ಅಡುಗೆ ಮಾಡ್ತಾ ಇದ್ದೀರಲ್ವಾ?
ಹೌದು.
ಇನ್ನೊಂದು ಏನು ಅಡುಗೆ ಮಾಡ್ತಾ ಇದ್ದೀರಾ?
ಸ್ವೀಟ್ ಕಾರ್ನ್ ವಡ ಮಾಡೋಣ.
ಸ್ವೀಟ್ ಕಾರ್ನ್ ವಡ. ಅಮ್ಮ ಈಗ ಸ್ವೀಟ್ ಕಾರ್ನ್ ವಡೆ ಮಾಡ್ತೀನಿ ಅಂತ ಹೇಳಿದ್ರಲ್ವಾ? ಸೊ ಇವಾಗ ಏನೆಲ್ಲ ಸಾಮಗ್ರಿಗಳು ಬೇಕು ಅದಕ್ಕೆ?
ಅದೇ ಸ್ವೀಟ್ ಕಾರ್ನ್ ಬಿಡಿಸ್ಕೊಂಡಿದ್ದೀನಿ, ಮೀಡಿಯಮ್ ಸೈಜ್ ರವೆ, ಇದು ಸಣ್ಣಗೆ ಹೆಚ್ಕೊಂಡಿರೋ ಹಸಿಮೆಣ್ಸಿಕಾಯಿ, ಇದು ಹಸಿಮೆಣ್ಸಿಕಾಯಿ ಪುಡಿ, ಕೊತ್ತಂಬರಿ ಸೊಪ್ಪು, ಇದು ಸಣ್ಣದಾಗಿ ಹೆಚ್ಕೊಂಡಿರೋ ಬೆಳ್ಳುಳ್ಳಿ, ರುಚಿಗೆ ಉಪ್ಪು.
ಹ್ಞೂ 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 ಓಕೆ ಓಕೆ. ಇದು ಇವಾಗ ಉಪ್ಪಿಟ್ಟು ರವೆನೇನಾ?
ಹಾಂ, ಉಪ್ಪಿಟ್ಟು ರವೆ ಅದು.
ಓಕೆ. ಆಮೇಲೆ ಸ್ವೀಟ್ ಕಾರ್ನ್ ಅಂದರೆ ಇದು ಪ್ಯಾಕೆಟಲ್ಲಿ ಬರುತ್ತಲ್ಲ ಸ್ವೀಟ್ ಕಾರ್ನ್, ಅದೇನಾ ಅಥವಾ ಬೇರೆ ಯಾವುದಾದ್ರೂ ಟೈಪ್ ಅಂತ ಇದೆಯಾ?
ಹೌದು. ಅಲ್ಲ ಇಲ್ಲ, ಪ್ಯಾಕೆಟಲ್ಲಿ ಬರುತ್ತೆ, ಬಿಡಿಸಿರೋದು ಸಿಕ್ಕುತ್ತೆ.
ಹ್ಞೂ ಹ್ಞೂ ಓಕೆ,
ಆದರೆ ನಾವೇ ಅದು ಬಿಡಿಸಿರೋದು ಎಷ್ಟೆಷ್ಟು ದಿನ ಆಗುತ್ತೋ ಫ್ರಿಡ್ಜಲ್ಲಿ ಇಟ್ಟಿರುತ್ತೆ ಅಂತ ಅಂದ್ಬಿಟ್ಟು ನಾವು ಫ್ರೆಶ್ ಆಗಿ ತಂದು ಬಿಡಿಸ್ಕೊಂಡು ಬಂದಿರೋದು.
ಇರುತ್ತೋ. ಹಾಂ, ಹೌದೌದು. ಓಕೆ, ಅದರದ್ದು ಜೋಳದ ತೆನೆನೇ ತಂದುಬಿಟ್ಟು ಅದನ್ನು ಹಸಿನೇ ಇಟ್ಕೊಂಡಿದ್ದೀರಾ, ಅದೇನೋ ಬೇಯಿಸಿಲ್ಲ ಏನು ಮಾಡಿಲ್ಲ.
ತೆನೆನೇ ತಂದಿಟ್ಟು ಬಿಡಿಸ್ಕೊಂಡಿರೋದು ಹಸಿದು ಹಸಿದು, ಏನೇನೇನು ಮಾಡಿಲ್ಲ.
ಓಕೆ ಓಕೆ.
ಅದನ್ನೀಗ ರುಬ್ಕೋಬೇಕು ತರ್ತರಿಯಾಗಿ, ತರ್ತರಿಯಾಗಿ ರುಬ್ಕೋಬೇಕು.
ಓ, ಈಗ ಸ್ವೀಟ್ ಕಾರ್ನನ್ನು ರುಬ್ಕೊಳ್ಳೋದು. ಓಕೆ ಸರಿ. ಈಗ ಹ್ಞೂ ಹ್ಞೂ
ಅದು ರುಬ್ಬೋ ವಿಧಾನ ಅಂತಂದರೆ ಒಂದು ರೌಂಡ್ ಮಾಡಿಬಿಟ್ಟು ಆಫ್ ಮಾಡಿಬಿಟ್ಟು ಸ್ಪೂನಲ್ಲಿ ಕೆದ್ಕೊಂಡು, ಇಲ್ಲಾಂದರೆ ಒಂದೇ ಕಡೆ ರುಬ್ಬಿಡುತ್ತೆ, ಕಾಳು ಕಾಳು ಹಾಗೇ ಇರುತ್ತೆ ಆ ಥರ.
ಹಾಂ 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 ಓಕೆ, ಸರಿ ಸರಿ. ಈಗ ಸ್ವೀಟ್ ಕಾರ್ನ್ ಅಂತೂ ತುಂಬ ಕಾಮನ್ ಆಗಿಬಿಟ್ಟಿದೆ ಅಲ್ವಾ, ಎಲ್ಲ ಕಡೆನೂ ಸಿಗುತ್ತೆ.
ಹೌದು.
ಹಾಕ್ಕೊಂಡ್ಬಿಡ್ತೀರಾ? ಸ್ವೀಟ್ ಕಾರ್ನ್ ಇದು ಬೇರೆ ಇನ್ನೇನಾದರೂ ಟ್ರೈ ಮಾಡಿದ್ದೀರಾ?
ಇಲ್ಲ, ಅಂದರೆ ಇದು ಸ್ನ್ಯಾಕ್ಸಾಗಿ ಉಪಯೋಗಿಸ್ತೀವಿ. ಅಂದರೆ ಈ ಕೋಸಂಬರಿ ಟೈಪು, ಇದಕ್ಕೆ ದಾಳಿಂಬೆ ಮತ್ತು ಇದು ಏನು ಸ್ಪೈಸಿ ಐಟಮ್ಸ್ ಬೇಕು ಅಂತಂದರೆ ಹಾಕ್ಕೊಂಡು ಸ್ನ್ಯಾಕ್ಸ್ ಥರ, ಸಲಾಡ್ ಥರ, ಸ್ನ್ಯಾಕ್ಸ್ ಥರ, ಕೋಸಂಬರಿ ಥರ.
ಹ್ಞೂ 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 ಸಲಾಡ್ ಥರ, ಸಲಾಡ್ ಥರ ಹಸಿನೇ ಹಸಿನೇ ಹಾಕ್ತೀರಾ ಅಥವಾ ಇದು ಬೇಯಿಸ್ಕೊತೀರಾ?
ಇಲ್ಲ ಇಲ್ಲ, ಹಸಿದೆ ಉಪಯೋಗಿಸೋದು, ಚೆನ್ನಾಗಿರುತ್ತೆ.
ಓ ಹಾಂ ಹಾಂ ಓಕೆ.
ಸ್ವೀಟ್ ಕಾರ್ನ್, ಸ್ವೀಟ್ ಕಾರ್ನ್ ಕೋಸಂಬರಿ ಅಂತ ಮಾಡ್ಕೊ. ಇದಕ್ಕೆ ಕಡಲೆಕಾಯಿ ಬೀಜ ಹುರಿದು ಇದು ಸಿಪ್ಪೆ ಎಲ್ಲ ತೆಗ್ದಿರೋಂಥದ್ದು ಇದೆಲ್ಲ ಹಾಕ್ಕೊಂಡ್ರೆ ಅದೊಂಥರ ಸ್ನ್ಯಾಕ್ಸ್ ಟೈಪ್ ಆಗುತ್ತೆ, ಸಂಜೆ ಹೊತ್ತು ತಿನ್ನಲಿಕ್ಕೆ ಮಾಡಲಿಕ್ಕೆ.
ಹ್ಞೂ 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 ಓಕೆ. ಹ್ಞೂ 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 ನೀರೇನು ಹಾಕೊಳ್ಳೋದು ಬೇಡ ಅಲ್ಲ?
ಇದು ರುಬ್ಕೋಬೇಕೀಗ. ಏನಿಲ್ಲ, ಇದು ನೀರು ಜಾಸ್ತಿ, ಇದು ರಸ ಇರೋದ್ರಿಂದ ವಡೆ ತೆಳ್ಳಗೆ ಬರುತ್ತೆ ಅಂತಲೇ ರವೆ ಹಾಕ್ಕೊಂಡು ಕ್ರಿಸ್ಪಿಗೆ ಸ್ವಲ್ಪ ಇದು ಮಾಡ್ಕೊಳ್ಳೋದು, ಹದ ತರಿಸ್ಕೊಳ್ಳೋದು.
ಓಕೆ, ಕೊಡಿ. ಹಾಂ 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 ಓಕೆ. ಇದು ಆಲ್ರೆಡಿ ಸ್ವೀಟ್ ಕಾರ್ನಲ್ಲಿ ನೀರಿರುತ್ತೆ.
ನೀರಿನಂಶ ತುಂಬಾ ಇರುತ್ತೆ, ಅದು ಹಾಗೆ ಡೈರೆಕ್ಟಾಗಿ ಮಾಡ್ಲಿಕ್ಕೆ ಬರಲ್ಲ.
ಹೌದು ಹೌದು. ಹ್ಞೂ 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 ಸರಿ, ಮಿಕ್ಸಿಗೆ ಹಾಕು.
ಸ್ವಲ್ಪ ತರಿ ತರಿ ಆಗಿರ್ಬೇಕು ಅಂತ ಹೇಳಿದ್ರಲ್ಲ, ಸಾಕಾ?
ಹೌದು, ಕರೆಕ್ಟಾಗಿದೆ ಈಗ. ಅದು ಸಾಕು ಅಷ್ಟೇ. ಆ ಬೌಲ್ ಕೊಡಿ, ಕಲಿಸ್ಕೊಳ್ಳೋಣ.
ಓಕೆ. ಹ್ಮ್ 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 ಸೌಟಲ್ಲಿ ಹಾಕೊಂಡ್ಬಿಡ್ತೀರಾ?
ಹೌದು
ಹ್ಮ್. ಇದೊಂಥರ ಹೊಸ ಸ್ವೀಟ್ ಕಾರ್ನ್ ವಡ ಅಂದ್ರೆ ಎಲ್ಲಿ ನಿಮ್ಮ ಮಗಳು ಅಥವಾ ಸೊಸೆ ಯಾರಾದ್ರೂ ಕಲ್ತಿದ್ದ?
ಹೌದು ಹೌದು, ಇದು ನನ್ನ ಮಗಳ ಪ್ರಿಪ್ರೇಷನ್ ಇದು. ನಮಗೆ ಈ ಹಸಿಮೆಣ್ಸಿಕಾಯಿ ಅವೆಲ್ಲ ಅಂದರೆ ಸ್ವಲ್ಪ ಈ ಕಡಲೆಬೇಳೆ ಆ ಥರದ ಪದಾರ್ಥಗಳೆಲ್ಲ ನಮ್ಮಲ್ಲಿ ಯೂಸ್ ಮಾಡಲ್ಲ ಜಾಸ್ತಿ, ಅದು ನಮ್ಮ ದೇಹ ಪ್ರಕೃತಿಗೆ ಒಗ್ಗಲ್ಲ.
ಹೌದಾ? ಹಾ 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 ಹಾ. ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನಮ್ಮ ಮನೆಯವ್ರಿಗೆ ಇದು ಅಂದರೆ ಇಷ್ಟ ಆಗುತ್ತೆ. ಇದು ಕೊಲೆಸ್ಟ್ರಾಲ್ ಕಮ್ಮಿ ಮಾಡುತ್ತೆ ಇದು corn, Sweet corn ಕಾರ್ನೇ ಅದು ಒಳ್ಳೆಯದು.
ಹ್ಮ್. Sweet corn. ಹ್ಮ್. ಕಾರ್ನೇ ಒಳ್ಳೇದು, ಇದೊಂದು ವೆರೈಟಿ.
ಈಗ ಇದಕ್ಕೆ ರವೆ ಹಾಕ್ಕೊಳ್ಳೋಣ, ಕನ್ಸಿಸ್ಟೆನ್ಸಿ ಬರಲಿ ಅಂತ.
ಓಕೆ, ಸರಿ.
ಸ್ವಲ್ಪ ತೆಳ್ಳಗಿರುತ್ತಲ್ಲ ಹಾಗಾಗಿ.
ಹ್ಮ್ ಹ್ಮ್ ಹ್ಮ್. ಸೊ ಇಂಥ ವಡೆಗಳೆಲ್ಲ ಅಪರೂಪಕ್ಕೆ ಮಾಡ್ತಾ ಇರ್ತೀರಾ?
ಇಲ್ಲ, ಇದು ತುಂಬಾ ಮಾಡ್ತಾಯಿರ್ತೀವಿ. ಯಾಕೆಂತಂದರೆ ಮಳೆಗಾಲದಲ್ಲಿ ಬೇರೆ ಏನು ಸ್ನ್ಯಾಕ್ಸ್ ಜಾಸ್ತಿ ಈ ಚಿಪ್ಸ್ ಆ ಥರದ್ದೆಲ್ಲ ನಾವು ಯೂಸ್ ಮಾಡಲ್ಲ, ಆರೋಗ್ಯಕ್ಕೆ ಹೆಲ್ತಿ ಅಲ್ಲ ಅದು ಅಂತಂದ್ಬಿಟ್ಟು.
ಹೌದಾ? ಹ್ಮ್ ಹ್ಮ್. ಸ್ವೀಟ್ ಕಾರ್ನೇ ಜಾಸ್ತಿ ಮಾಡೋದು,
ಹೌದು, ಇದು ಹಸಿಮೆಣ್ಸಿಕಾಯಿ ಜಾಸ್ತಿ ಬೇಕಂದರೆ ಹಾಕ್ಕೋಬೋದು, ಖಾರ ಬೇಕಂತಂದರೆ.
ಖಾರ ಬೇಕಾದ್ರೆ. ಹ್ಮ್ ಹ್ಮ್.
ನಾನು ಮೀಡಿಯಮಾಗಿ ಹಾಕ್ತಾಯಿದ್ದೀನಿ.
ಸರಿ ಸರಿ. ಕೊತ್ತಂಬರಿ ಸೊಪ್ಪು.
ಇನ್ನೂ ಸ್ವಲ್ಪ ಹಸಿಮೆಣ್ಸಿಕಾಯಿ ಹಾಕೋಣ, ಬೇಕಾಗುತ್ತೆ ಅನಿಸುತ್ತೆ.
ಹ್ಮ್ ಹ್ಮ್ ಹ್ಮ್.
ಸಿಹಿ ಇದೆ ಅಲ್ವಾ ಇದು, ಸ್ವೀಟ್ ಕಾರ್ನ್ ಅದರಿಂದ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ ಖಾರ.
ಸ್ವೀಟ್ ಕಾರ್ನ್ ಅಲ್ಲಿ ಸಿಹಿ ಇರುತ್ತೆ. ಹೌದು ಹೌದು, ಕರೆಕ್ಟ್. ಇನ್ನೇನು ವಡೆ ಮಾಡ್ತೀರಾ? ವಡೆ ಮಾಡ್ತಾ ಇರ್ತೀನಿ ಅಂದ್ರಲ್ಲ,
ಹಾಂ, ಇದರಲ್ಲಿ ನಮ್ಮ ಹಲಸಂದೆ, ಹಸಿ ಹಲಸಂದೆ ಬರುತ್ತಲ್ಲ ಅದ್ರ, ಹೌದು, ಅದ್ರ ವಡೆ ಮಾಡ್ತೀನಿ.
ಅಲಸಂದೆ ಬೀಜ. ಹ್ಮ್ ಹ್ಮ್.
ಈಗ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ, ಸಣ್ಣಗೆ ಹಚ್ಕೊಂಡಿರೋಂಥ ಬೆಳ್ಳುಳ್ಳಿ.
ಓಕೆ. ಹ್ಮ್ ಹ್ಮ್. ಸರಿ.
ಬೆಳ್ಳುಳ್ಳಿ ನಾವು ಎಷ್ಟು ಹಾಕ್ತೀವಿ ಅಷ್ಟು ಟೇಸ್ಟ್ ಇದು.
ಹ್ಮ್ ಹ್ಮ್ ಹ್ಮ್.
ಸಾಲ್ಟ್ ಎಲ್ಲ ಅದು
ಓಕೆ, ಲಾಸ್ಟಿಗೆ ಉಪ್ಪು ಹಾಕಿಬಿಟ್ರೆ ಆಯಿತು.
ಉಪ್ಪು ಹಾಕ್ಬಿಡ್ತೀವಿ.
ಹ್ಮ್ ಹ್ಮ್. ಸ್ವೀಟ್ ಕಾರ್ನ್ ಮನೇಲಿದ್ರೆ ಇದನ್ನ ಸಾಯಂಕಾಲ ಬೇಕು ಅನ್ಸ್ಕೊಂಡಾಗ ಮಾಡ್ಕೊಂಡ್ಬಿಡ್ಬೋದು, ಬೇಕಾಗತ್ತೆ ಅಂತ.
ತುಂಬ ಸುಲಭ ಅಲ್ವಾ ಬಿಡು, ಯಾರೋ ಒಬ್ರು ಬಿಡಿಸ್ಕೊಟ್ರೆ ಬೆಳ್ಳುಳ್ಳಿ ಬಿಡಿಸಿರೋದು ರೆಡಿಯಾಗಿದೆ.
ಹ್ಮ್ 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 ಹ್ಮ್.
ಈಗ ಕಲ್ಸ್ಕೊಂಡ್ಬಿಡ್ತೀನಿ ಇದನ್ನು ನಾನು.
ಓಕೆ ಓಕೆ, ಕಲ್ಸ್ಕೊಳ್ಳಿ.
ಅಂದರೆ ಕನ್ಸಿಸ್ಟೆನ್ಸಿ ನೋಡ್ಕೊಂಡು ರವೆ ಹಾಕೋತಾ ಕಲಿಸ್ಕೋಬೇಕು, ಇಷ್ಟೇ ಅಂತಿಲ್ಲ,
ಓಕೆ ಓಕೆ. ಅಂದರೆ ತುಂಬ ನೀರಾದರೆ ಬಿಡೋದಕ್ಕೆ ಬರೋದಿಲ್ಲ.
ಬಿಡೋಕೆ ಅದು ಎಲ್ಲ ಕಲಿಸ್ಕೊಂಬಿಡುತ್ತೆ ಒಳಗೇನೆ.
ಹಾಂ, ನೀರು ಬಿಟ್ಕೊಳ್ಳುತ್ತಲ್ವಾ ಸ್ವೀಟ್ ಕಾರ್ನ್ ಇದು?
ಹೌದು ಹೌದು.
ಹ್ಮ್ ಹ್ಮ್.
ಈಗ ಬಾಣಲೆ ಇಟ್ಬಿಟ್ರೆ ಎಣ್ಣೆ ಕಾಯ್ತಾ ಇರುತ್ತೆ.
ಓಕೆ, ಆಯ್ತಾ? ಅಷ್ಟೇ, ಸುಮ್ಮನೆ ಒಂದ್ಸತಿ ಕಲ್ಸ್ಕೊಂಡ್ರೆ ಸಾಕು.
ಇನ್ನು ಸ್ವಲ್ಪ ರವೆ ಬೇಕಾಗುತ್ತೆ ಅನಿಸುತ್ತೆ.
ಹ್ಮ್. ಯಾಕಂದ್ರೆ ಇಟ್ಟ ತಕ್ಷಣ ಸ್ವೀಟ್ ಕಾರ್ನ್ ನೀರು ಬಿಟ್ಕೊಳ್ಳುತ್ತೆ.
ಹೌದು, ಬಿಟ್ಕೊಡುತ್ತೆ. ಅದಕ್ಕೆ ಇದಕ್ಕೆ ಈರುಳ್ಳಿ ಹಾಕಲ್ಲ, ಈರುಳ್ಳಿ ಹಾಕಿದ್ರೆ ಜಾಸ್ತಿ ರವೆ ಇರುತ್ತೆ, ಅದ್ರ ಟೇಸ್ಟ್ ಹೊಟ್ಟೋಗ್ಬಿಡುತ್ತೆ ಅಂದ್ಬಿಟ್ಟು ನಾವು ಬೆಳ್ಳುಳ್ಳಿ ಯೂಸ್ ಮಾಡ್ಕೊತೀವಿ.
ಹ್ಮ್ ಹ್ಮ್. ಹೌದು, ಬೆಳ್ಳುಳ್ಳಿ ಮತ್ತೆ ರುಚಿನೂ ಇರುತ್ತೆ ಬಿಡಿ.
ಹೌದು,
ಎಣ್ಣೆಯಲ್ಲಿ ಕರೆದ ತಕ್ಷಣ ಆ ಬೆಳ್ಳುಳ್ಳಿ ಒಂಥರ ಕ್ರಂಚಿ ಥರ ಆಗುತ್ತೆ, ಚೆನ್ನಾಗಿರುತ್ತೆ.
ಇದು ರೆಡಿಯಾಗಿದೆ. ಈಗ ಎಣ್ಣೆ ಕಾಯಕ್ಕಿಡೋಣ.
ಆಗಿದೆಯಾ? ಓಕೆ. ಹ್ಮ್, ಸರಿ. ಕೈ ತೊಳ್ಕೊಂಡ್ಬಿಡ್ತೀರಾ?
ಇಲ್ಲ, ಏನು ಅವಶ್ಯಕತೆ ಇಲ್ಲ, ಎಣ್ಣೆ ಹಚ್ತೀನಿ ಈಗ.
ಅವಶ್ಯಕತೆ ಇಲ್ವಾ? ಹೌದು. ನಾವು
ಹಾಗೇನೆ.
ಮತ್ತೆ ಅಮ್ಮ, ನೀವು ಎಷ್ಟೆಲ್ಲ ಕಾರ್ಯಚಟುವಟಿಕೆ ಬಗ್ಗೆ ಮಾತಾಡಿದ್ರಿ, ಏನೋ ನಿಮ್ಮ ಬಸವದಳ ಅಥವಾ ವಚನದ ಬಗ್ಗೆ ಎಲ್ಲ ಇಷ್ಟೆಲ್ಲ ಒಂದು ಕಾರ್ಯ ಏನದು ಇದೀರಾ, ಎಂಗೇಜ್ ಆಗಿದ್ದೀರಾ.
ಹೌದು,
ನಿಮ್ಮ ಮನೆಯವರ ಸಪೋರ್ಟ್ ಇದೆಯಾ ಅದರಲ್ಲಿ?
ಖಂಡಿತ ಅವರು ನನಗಿಂತಲೂ ಈ ಒಂದು ಬಸವಣ್ಣವರ ಒಂದು ತತ್ವಕ್ಕೆ ಬದ್ಧರಾಗಿರ್ತಾರೋ, ನನಗಿಂತ ಹೆಚ್ಚಾಗಿ ನಿಷ್ಠರಾಗಿರುತ್ತೋ ಅವರೇನೆ.
ಹ್ಮ್ ಹ್ಮ್. ಓ, ಓಕೆ ಓಕೆ.
ಹಾಗಾಗಿ ಯಾವುದೇ ಕಾರ್ಯಕ್ರಮಕ್ಕೂ ಈ ಒಂದು ಆಧ್ಯಾತ್ಮಿಕ ಕಾರ್ಯಕ್ರಮಗಳಿಗೆ ಯಾವುದನ್ನು ನಾವು ಅವರು ಮಿಸ್ ಮಾಡೋದಕ್ಕೆ ಬಿಡಲ್ಲ, ಪ್ರೋತ್ಸಾಹ ಕೊಡ್ತಾರೆ
ಹ್ಮ್ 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 ಹ್ಮ್. ಓಕೆ ಓಕೆ. ನೀವು ಎಲ್ಲದಕ್ಕೂ ಒಂದು ಬೆಂಬಲ ಇದ್ದೇ ಇದೆ.
ಖಂಡಿತ.
ಅಂದರೆ ನಮಗೆ ಈ ಮಾಮೂಲಿ ಈ ಆಧ್ಯಾತ್ಮದ ಬಗ್ಗೆ ಅಂತಂದರೆ ಎಷ್ಟಾದರೂ ಫ್ರೀನೆಸ್ ಇದೆ ನಮಗೆ.
ಹ್ಮ್ ಹ್ಮ್ ಹ್ಮ್.
ಇದುವರೆಗೂ ಮದುವೆ ಆಗಿ ನನ್ನ ಒಂದು ಫಿಲಮ್ಗೂ ಕೂಡ ಕರ್ಕೊಂಡು ಹೋಗಿಲ್ಲ ಅವರು.
ಹೌದಾ?
ಅವ್ರು ಆ ಥರದ್ದೆಲ್ಲ ಇಷ್ಟಪಡೋದಿಲ್ಲ, ನಮಗೂ ಇಷ್ಟ ಇಲ್ಲ.
ಇಷ್ಟ ಇಲ್ಲ.
ಅಂದರೆ ಅದೇ ಲೈಫ್ ಎಂಜಾಯ್ ಮಾಡಬೇಕು ಆ ಥರ ಇಲ್ಲ ನಮಗೆ.
ಹ್ಮ್ ಹ್ಮ್ ಹ್ಮ್. ಆ ಥರ ಏನಿಲ್ಲ.
ಏನಂದರೆ ಆಧ್ಯಾತ್ಮ ಒಂದು ಬಿಡುವಿನ ಟೈಮಲ್ಲಿ ಆದ್ಮೇಲೆ ವಚನ ಸಾಹಿತ್ಯ ಓದ್ತೀವಿ.
ಹ್ಮ್ ಹ್ಮ್
ಅದು ಬಿಟ್ಟರೆ ಮಕ್ಕಳು ಮೊಮ್ಮಗಳನ್ನ ಆಡಿಸ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ತೀವಿ.
ಹ್ಮ್ ಹ್ಮ್. ಓಕೆ ಓಕೆ, ಆ ಥರ.
ಹೌದು. ಈಗ ಎಣ್ಣೆ ಕಾದಿದೆ, ರೆಡಿಯಾಗಿದೆ, ಹಾಕೋಣ ಇದನ್ನು.
ಹ್ಮ್ ಹ್ಮ್. ಓಕೆ, ಆಯ್ತು. ಸ್ವಲ್ಪ ಹಿಟ್ಟು ಇದೇ ಕನ್ಸಿಸ್ಟೆನ್ಸಿ ಇರಬೇಕಾ? ಸ್ವಲ್ಪ ಸಾಫ್ಟ್ ಅಲ್ವಾ?
ಸಾಫ್ಟ್, ಯಾಕೆಂದರೆ ಬಿಟ್ಕೊಂಡ್ಬಿಡ್ತದೆ, ಕಾರ್ನ ತರ್ತರಿ ಮಾಡಿರ್ತೀವಲ್ವ, ಅದಕ್ಕೆ ಟೆಕ್ಸ್ಚರ್ ಇರೋದಿಲ್ಲ, ಬನಿ ಅಂತಾರಲ್ಲ ಅದಿರೋದಿಲ್ಲ.
ಹಾಂ ಹಾಂ ಹಾಂ. ಹ್ಮ್ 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 ಹ್ಮ್.
ಈ ಥರ ಸ್ವಲ್ಪ ರವೆ ಹಾಕ್ಕೊಂಡ್ರೆ ಅದು ಪ್ಯಾಕಪ್ ಆಗುತ್ತೆ. ಅದು
ಓಕೆ. ಈ ಕಡಲೆಬೇಳೆ ವಡೆ ಎಲ್ಲ ಮಾಡ್ತಾರಲ್ಲ, ಅದೇ ಥರನೇ.
ಸೇಮ್ ಅದೇ ಪ್ರೊಸೀಜರ್. ಆದರೆ ಈರುಳ್ಳಿ ಹಾಕಲ್ಲ ನಾವು, ಬೆಳ್ಳುಳ್ಳಿ ಹಾಕಿ ಉಪಯೋಗಿಸ್ಕೊತೀವಿ.
ಹ್ಮ್ ಹ್ಮ್ ಹ್ಮ್. ಸರಿ.
ಈರುಳ್ಳಿ ಹಾಕಿದ್ರೆ ಅದು ಟೇಸ್ಟ್ ಚೆನ್ನಾಗಿರುತ್ತೆ, ಅದನ್ನು ಟ್ರೈ ಮಾಡಿದ್ದೀನಿ.
ಹ್ಮ್ ಹ್ಮ್.
ಆದರೆ ಏನಾಗುತ್ತೆ ಅಂತಂದರೆ ಬೇಗ ಮೆತ್ತಗಾಗೋಗ್ಬಿಡುತ್ತೆ ಅದು.
ಹೌದು. ಅಲ್ಲ, ನಾವು ಈರುಳ್ಳಿದು ನೀರು ಬಿಟ್ಕೊಳ್ಳುತ್ತೆ, ಸ್ವೀಟ್ ಕಾರ್ನಲ್ಲೂ ನೀರಿದೆ.
ಅಲ್ಲಿ ಮಾಡಿ ಅಲ್ಲಿ ತಿನ್ನೋದಕ್ಕಷ್ಟೇ. ಹಾಂ, ಆಮೇಲೆ ಅದು ಜಾಸ್ತಿ ರವೆ ಎಳೆಯುತ್ತೆ ನೀರು ಬಿಟ್ಕೊಂಡು, ಆವಾಗ ಏನಾಗೋಗುತ್ತೆ, ಟೇಸ್ಟ್ ಡಿಫ್ರೆಂಟ್ ಬರುತ್ತೆ.
ಹ್ಮ್ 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 ಹ್ಮ್
ಒಳಗಡೆ ಸ್ವಲ್ಪ ಜಾಸ್ತಿ ರವೆ ಇರುತ್ತೆ, ಇದಿರುತ್ತಲ್ಲ ರವೆ ಜಾಸ್ತಿ, ಒಳಗಡೆ ತುಂಬ ಮೆತ್ತ ಮೆತ್ತು ಬಂದ್ಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್. ಸಾಕಮ್ಮ, ಒಂದು 4-5 ಮಾಡಿದ್ರಲ್ಲ. ಹ್ಮ್. ಸ್ವಲ್ಪ ಒಂದೆರಡು ನಿಮಿಷ ಬೇಯಬೇಕಾಗತ್ತಾ?
ಹೌದು,
ಆಲ್ರೆಡಿ ಎಣ್ಣೆ ಕಾದಿದೆ, ಇನ್ನೊಂದ್ಸತಿ ತಿರ್ಗಿಸ್ಕೋಬೇಕಾ?
ಕಾದಿದೆ. ಹೌದು, ತಿರುಗಿಸ್ಕೋಬೇಕು.
ಹ್ಮ್ ಹ್ಮ್.
ಈಗ ಇದು ಬೆಂದಿದೆ, ತೆಗೆದುಬಿಡೋಣ.
ಓಕೆ, ತೆಗೆದ್ಬಿಡೋಣ. ರೆಡಿ ಮಾಡಿ ಇಟ್ಟಿದ್ದೀವಿ ಟಿಶ್ಯೂ ಪೇಪರಲ್ಲಿ. ಚೆನ್ನಾಗಿ ಕಲರ್ ಬಂದಿದೆ ಅಲ್ವಾ?
ಹೌದು, ತುಂಬ ಕ್ರಿಸ್ಪಿಯಾಗಿರುತ್ತೆ.
ಹ್ಮ್ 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 ಹ್ಮ್
ಹಾಗಾಗಿ ಬೆಳ್ಳುಳ್ಳಿ ಉಪಯೋಗಿಸಿದ್ರೆ ಅದೇ ಒಂದು ಟೆಕ್ಸ್ಚರ್ ಇರುತ್ತೆ, ಸ್ಮೆಲ್ ಇರುತ್ತೆ.
ಹ್ಮ್. ಹೌದೌದು. ಹ್ಮ್ ಹ್ಮ್. ಆಫ್ ಮಾಡ್ಕೊತೀರಾ?
ಆಫ್ ಮಾಡಿಬಿಡ್ತೇನೆ.
ಓಕೆ. ಸೊ ಪ್ಲೇಟ್ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ.
ಹ್ಞೂ
ರುಚಿ ನೋಡೋದಕ್ಕೆ ಸಾಕು,
<laughs>
ಅಷ್ಟು ತಿನ್ಬಿಡು ಅಂತ ಕೊಡ್ತಾ ಇದ್ದೀರಾ? ಓಕೆ.
ತಗೊಳ್ಳಿ, ರೆಡಿಯಾಗಿದೆ. ರುಚಿ ನೋಡಿ ಹೇಗಿದೆ ಅಂತ ನಿಮ್ಮ ಅಭಿಪ್ರಾಯ ತಿಳಿಸಿ.
ಹ್ಮ್ ಹ್ಮ್. Okay, sweet corn vada. ನೀವು ಹೇಳ್ದಾಗೆ ಈಗ ಮುಟ್ಟಿ ಇದ್ರೇನೆ ಗೊತ್ತಾಗುತ್ತೆ, ಬಿಸಿ ಬಿಸಿ ಇದೆ. ಆ ಕ್ರಂಚಿನೆಸ್ ಅಂತ ಹೇಳ್ತಾರಲ್ಲ, ಗರಿ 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 ಇದೆ.
ಕಡಲೆಬೇಳೆ ವಡೆಗಿಂತ ತುಂಬ ಕ್ರಂಚಿಯಾಗಿ ಬರುತ್ತೆ ಇದು.
ಹ್ಮ್ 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 ಹ್ಮ್
ಮತ್ತು ಟೇಸ್ಟ್ ಡಿಫ್ರೆಂಟ್ ಆಗಿರುತ್ತೆ, ಆರೋಗ್ಯ ಕೂಡ ಒಳ್ಳೆಯದು. ಕಡಲೆಬೇಳೆ ಸ್ವಲ್ಪ ವಾಯು, ಗ್ಯಾಸ್ ಫಾರ್ಮೇಷನ್ ಆಗುತ್ತೆ ಅಂತ ಹೇಳ್ತಾರೆ.
ಹ್ಮ್ ಹ್ಮ್. ಹೌದು ಹೌದು.
ಆದ್ದರಿಂದ ನಾವು ಇದನ್ನು ರೂಢಿ ಮಾಡ್ಕೊಂಡಿದ್ದೀವಿ ಜಾಸ್ತಿ.
ಬಿಸಿ ಇದ್ರೂ ಪರವಾಗಿಲ್ಲ, ಬಿಸಿ ಬಿಸಿನೇ ತಿಂದ್ರೆ ಚೆನ್ನಾಗಲ್ವಾ?
ತಿಂದರೆ ಚೆನ್ನಾಗಿರುತ್ತೆ. ಹೌದು,
ತುಂಬಾ ಚೆನ್ನಾಗಿದೆ, ಗರಿ ಗರಿ ಬಿಸಿ ಬಿಸಿ ಸ್ವೀಟ್ ಕಾರ್ನ್ ವಡ ತುಂಬಾ ಟೇಸ್ಟಿಯಾಗಿದೆ, ಡಿಫ್ರೆಂಟ್ ಆಗಿದೆ.
ಡಿಫ್ರೆಂಟ್ ಆಗಿದೆ. ಈರುಳ್ಳಿ ಎಲ್ಲ ಹಾಕದೇ ಇದ್ರೂ
ಈರುಳ್ಳಿ ಹಾಕ್ಲಿಲ್ಲ ಅಂದ್ರೂ ನಿಮ್ಗೆ ಸ್ವೀಟ್ ಕಾರ್ನು ಮತ್ತೆ ಬೆಳ್ಳುಳ್ಳಿ ಅದೆರಡು ಅದೊಂದು ಏನಾದ್ರು ಯೂನಿಕ್ ಕಾಂಬಿನೇಷನ್, ಒಂದು ವಿಭಿನ್ನವಾಗಿದೆ, ತುಂಬಾ ರುಚಿಯಾಗಿದೆ ಅಮ್ಮ.
ಅದೇ ಅದಕ್ಕೆ ಯೂನಿಕ್ ಕಾಂಬಿನೇಷನ್ ಚೆನ್ನಾಗಿರುತ್ತೆ.
ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಎರಡನೇ ಸಲ ಬಂದು ಎರಡು ವಿಶೇಷವಾದ ಎರಡು ಅಡುಗೆಯನ್ನ ಮಾಡಿ ನಮಗೆ ಪರಿಚಯಿಸಿದ್ದೀರಾ. ನಮ್ಮ ಖಾನಾವಳಿ ತಂಡದ ಪರವಾಗಿ ನಿಮಗೆ ಧನ್ಯವಾದಗಳು. ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ಟೊಮೊಟೊ ಗೊಜ್ಜು ಮಾಡಲು ಬೇಕಾಗುವ ಪದಾರ್ಥ: ಟೊಮೊಟೊ 1 ಬೌಲ್, ಈರುಳ್ಳಿ 1 ಬೌಲ್, ಸಾಂಬಾರು ಪುಡಿ 1 ಚಮಚ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ 1 ಚಮಚ, ಗರಂ ಮಸಾಲ, ಹಸಿಮೆಣಸಿನಕಾಯಿ, ಧನಿಯಾ ಪುಡಿ 1 ಚಮಚ, ಅಚ್ಚ ಖಾರದ ಪುಡಿ 1 ಚಮಚ, ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು. ಟೊಮೊಟೊ ಗೊಜ್ಜು ಮಾಡುವ ವಿಧಾನ: ಮೊದಲಿಗೆ ಸ್ಟವ್ ಹಚ್ಚಿಕೊಂಡು ಅದರ ಮೇಲೆ ಒಂದು ಬಾಣಲೆ ಇಡಿ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಕಾದ ನಂತರ ಸಣ್ಣದಾಗಿ ಹೆಚ್ಚಿದ ಈರುಳ್ಳಿ ಹಾಕಿ 2 ನಿಮಿಷ ಕೈಯಾಡಿಸಿ ಹೆಚ್ಚಿದ ಟೊಮೊಟೊ ಹಾಕಿ. ಟೊಮೊಟೊ ಬೆಂದ ನಂತರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ, ಹಸಿಮೆಣಸಿನಕಾಯಿ ಹಾಕಿ ಬಾಡಿಸಿ ನಂತರ ಸಾಂಬಾರು ಪುಡಿ, ಧನಿಯಾ ಪುಡಿ, ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಬೇಯಿಸಿ ಬಾಡಿಸಿದರೆ ಟೊಮೊಟೊ ಗೊಜ್ಜು ಸವಿಯಲು ಸಿದ್ಧ. ಸ್ವೀಟ್ ಕಾರ್ನ್ ವಡಾ ಮಾಡಲು ಬೇಕಾಗುವ ಪದಾರ್ಥಗಳು: ಸ್ವೀಟ್ ಕಾರ್ನ್ 1 ದೊಡ್ಡ ಬೌಲ್, ರವೆ 3ರಿಂದ 4 ಚಮಚ, ಹಸಿಮೆಣಸಿನಕಾಯಿ 2 ಚಮಚ, ಅಚ್ಚ ಖಾರದ ಪುಡಿ 1 ಚಮಚ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ 4 ಚಮಚ, ರುಚಿಗೆ ತಕ್ಕಷ್ಟು ಉಪ್ಪು. ಸ್ವೀಟ್ ಕಾರ್ನ್ ವಡಾ ಮಾಡುವ ವಿಧಾನ: ಒಂದು ಮಿಕ್ಸಿ ಜಾರ್ಗೆ ಸ್ವೀಟ್ ಕಾರ್ನ್ ಹಾಕಿ ತರಿ ತರಿಯಾಗಿ ರುಬ್ಬಿಟ್ಟುಕೊಳ್ಳಿ. ರುಬ್ಬಿದ ಮಿಶ್ರಣವನ್ನು ಒಂದು ಬೌಲ್ಗೆ ಹಾಕಿ ಅದಕ್ಕೆ ರವೆ, ಸಣ್ಣದಾಗಿ ಹೆಚ್ಚಿಟ್ಟ ಹಸಿಮೆಣಸಿನಕಾಯಿ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಕಲಸಿಟ್ಟುಕೊಳ್ಳಿ. ನಂತರ ಸ್ಟವ್ ಹಚ್ಚಿಕೊಂಡು ಒಂದು ಬಾಣಲಿ ಇಡಿ. ಬಾಣಲಿಯಲ್ಲಿ ಎಣ್ಣೆ ಹಾಕಿ, ಎಣ್ಣೆ ಕಾದ ನಂತರ ವಡೆ ಆಕಾರದಲ್ಲಿ ತಟ್ಟಿ ಎಣ್ಣೆಯಲ್ಲಿ ಹಾಕಿ ಕರೆದರೆ ರುಚಿ ರುಚಿಯಾದ ಸ್ವೀಟ್ ಕಾರ್ನ್ ವಡಾ ಸವಿಯಲು ಸಿದ್ಧ.
ನೋಡಿದ್ರಲ್ಲ ವೀಕ್ಷಕರೇ, ಟೊಮ್ಯಾಟೋ ಗೊಜ್ಜು ಮತ್ತು ಸ್ವೀಟ್ ಕಾರ್ನ್ ವಡೆಯನ್ನು ಹೇಗೆ ಮಾಡಿದ್ರು ಅಂತ. ನೀವು ಕೂಡ ಇದನ್ನ ಮನೆಯಲ್ಲಿ ಮಾಡಿ ನೋಡಿ. ಇದೇ ರೀತಿ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ರುಚಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ BASAVA TV. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.